ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಮಚ್ಚರೆ ಗ್ರಾಮದ ಮಿಶ್ರ ಬೆಳೆ ಬೆಳೆಗಾರರಾದಂಥ ಶ್ರೀಯುತ nagegowda ರವರು. ಇವರು ಇಂದಿನ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಇವರ ಕೃಷಿಯ ಅನುಭವವಾಗಿರ್ಬೋದು, ಈ ಕೃಷಿಯಲ್ಲಿ ಇವರು ಬೆಳೀತಿರಂಥ ವಿವಿಧ ರೀತಿಯ ಮಿಶ್ರ ಬೆಳೆಗಳಾಗಿರ್ಬೋದು, ಅದರಲ್ಲಿ ಮುಖ್ಯವಾಗಿ ವಾಣಿಜ್ಯ ಬೆಳೆಗಳಾದಂಥ ಶುಂಠಿ, ಬಾಳೆ, ಈ ಕೃಷಿಯ ಅನುಭವ ಆಗಿರ್ಬೋದು, ಈ ಬೆಳೆಗಳ ಕುರಿತಾಗಿರ್ಬೋದು, ಒಂದಷ್ಟು ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ಇಂದಿನ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. nagegowda ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು. ಪ್ರಸ್ತುತವಾಗಿ ತಮ್ಮ ಹದಿನೆಂಟು ವರ್ಷಗಳ ಕೃಷಿ ಅನುಭವ ಆಗಿರ್ಬೋದು, ಹಾಗೆಯೇ ವಿವಿಧ ರೀತಿಯ ತಾವು ಬೆಳೀತಿರೋಂಥ ಬೆಳೆಗಳ ಕುರಿತಾಗಿರ್ಬೋದು, ಒಂದಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಳ್ಳಿಕ್ಕೆ ತಾವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀರಾ. ತಮ್ಮ ಒಂದು ಪರಿಚಯದ ಮುಖಾಂತರ ಈ ಕೃಷಿಯನ್ನ ಯಾವಾಗ ಪ್ರಾರಂಭ ಮಾಡಿದ್ರಿ, ಹೇಗೆ ಪ್ರಾರಂಭ ಮಾಡಿದ್ರಿ?
ನಮ್ಮ ತಂದೆಯವ್ರ ಕಾಲದಿಂದ ಅವ್ರು ನಮ್ಮ ತಂದೆ ಮಾಡ್ಕೊಂಡು ಹೋಗ್ತಿದ್ದು.
ಹಾ
ನಾವು ಮಾಮೂಲಿ ಸ್ಕೂಲ್ಗೆ ಓದೋಕೆ ಹೋಗ್ತಿದ್ದೆ ನಾವು ಆಗ.
ಹಾ
ಆಗ ನಾವು next second P U C ಮುಗೀತು ನಮ್ಮದು.
ಹ್ಮ್
ಮುಗಿದಾಗ ನಾವು ಮಾಮೂಲಿ ವ್ಯವಸಾಯಕ್ಕೆ ತಿರ್ಕೊಂಡು ಮುಂದೆ ಯಾವುದು ಜಾಬ್ ಗಿಬ್ ಮುಂದಕ್ಕೆ ಓದೋಕ್ಕೂ ಆಗಲಿಲ್ಲ.
ಹ್ಮ್ ಹ್ಮ್
ಜಮೀನು ಐತಲ್ಲ ನಮ್ಮದು, ನಮ್ಮ ಅಪ್ಪದು, ಅದರಿಂದ ಜಮೀನು ಮಾಡೋಕೆ ತಿರ್ಕೊಂಡು ನಾವು ಈ ಕಡೆಗೆ.
ಹಾ ಹ್ಮ್
ಅದರಿಂದ ಈಚೆಗೆ ನಾವು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಗೋದು ನಾವು ಜಮೀನು ಸ್ಟಾರ್ಟ್ ಮಾಡಿ ನಮ್ಮ ಸ್ವಂತ.
ಹ್ಮ್
ನಮ್ಮ ತಂದೆಯಿಂದ ನಾವು ಬೇರೆ ಆದಾಗ ನಾವು ಸ್ವಂತ ಇಪ್ಪತ್ತು ವರ್ಷ ಆಗೋದು ಈಗ, ಹದಿನೆಂಟರಿಂದ ಇಪ್ಪತ್ತು ವರ್ಷ ನಾವು ಶುರು ಮಾಡಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಮಿಶ್ರ ಬೆಳೆ ಫಸ್ಟೆಲ್ಲ ರಾಗಿ, ಜೋಳ ಇವೆಲ್ಲ ಬೆಳಿತೀವಿ.
ಹ್ಮ್
ಉರುಳಿ ಮೊದಲು ಒಂದು ಹದಿನೆಂಟು ವರ್ಷದ ಹಿಂದೆ.
ಹ್ಮ್ ಹ್ಮ್
ಈಚೆಗೆ ನೀರಾವರಿ ಮಾಡ್ಕೊಂಡು ಮಾಮೂಲಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯೋಕೆ ಶುರು ಮಾಡಿದ್ವು.
ಹ್ಮ್
ನೀರಾವರಿ ಆಯ್ತಲೆ ಮಾಮೂಲಿ.
ಹ್ಮ್
ಈಗ ಮಳೆ ಆಶ್ರಯಕ್ಕೆ ಬೆಳಿತಿದ್ವಿ ಮೊದಲು.
ಹ್ಮ್
ಈಗ ಪಂಪ್ಸೆಟ್ ಆದ್ರಿಂದ ಈ ಶುಂಠಿ, ಬಾಳೆ ಇವೆಲ್ಲ ಬೆಳಿತೀವಿ. ಮಾಮೂಲಿ ಮಿಶ್ರ ಬೆಳೆನೂ ಬೆಳಿತೀವಿ.
ಹ್ಮ್
ತೊಗರಿ, ಈ ಮಾಮೂಲಿ ಅಲಸಂದೆ, ರಾಗಿ, ಮೆಕ್ಕೆಜೋಳ ಎಲ್ಲ ಬೆಳಿತಿದ್ದೀವಿ.
ಹ್ಮ್ ಅಂದ್ರೆ ಆರಂಭದ ದಿನಗಳಲ್ಲಿ ಕೇವಲ ಆಹಾರ ಧಾನ್ಯಗಳನ್ನ ಬೆಳಿತಿದ್ರೆ, ಅದು ಮಳೆಯಾಶ್ರಿತವಾಗಿ ಬೆಳೀತಾ ಇತ್ತು.
ಮಳೆ ಆಶ್ರಯ ಮೊದಲು ಬೆಳೀತಿದ್ದು.
ಹ್ಮ್ ಹ್ಮ್ ಹ್ಮ್
ಇವಾಗ ಬೋರ್ವೆಲ್ ಆಯ್ತಲ್ಲ, ಈಗ ಮಾಮೂಲಿ ವಾಣಿಜ್ಯ ಬೆಳೆ ಹಾಕ್ ಹಾಕ್ತೀವಿ ಸ್ವಲ್ಪ. ಅದನ್ನೂ ಹಾಕ್ತೀವಿ, ಇದನ್ನೂ ಹಾಕ್ತೀವಿ.
ಹಾ ಈಗ ಆರಂಭದಲ್ಲಿ ಕೇವಲ ಮಳೆಯಾಶ್ರಿತವಾಗಿ ಕೃಷಿಯನ್ನ ಮಾಡ್ತಾ ಇದ್ರಲ್ಲ, ಆಗಿನ ಕೃಷಿ ಅನುಭವ ಹೇಗಿತ್ತು? ವರ್ಷದಲ್ಲಿ ಎಷ್ಟು ಫಸಲನ್ನ ಬೆಳೀತಾ ಇದ್ರಿ?
ಮೊದಲೆಲ್ಲ ಒಂದೇ ಒಂದು ಹತ್ತಿ ಬೆಳಿತಿದ್ವು, ಹತ್ತಿ ತಗೊಂಡು ಅಷ್ಟೇ.
ಹಾ
ರಾಗಿ ರಾಗಿ ಹುರುಳಿ ಎರಡೇ ಬೆಳೆ ಆಗ ಬೆಳೀತಿದ್ದು.
ಹ್ಮ್ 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 ಹಾ ಹಾ ಹ್ಮ್ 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 ಹ್ಮ್
ಹಿಂಗಾರು ಹುರುಳಿ ಹಾಕ್ತಿದ್ದು, ಮಾಮೂಲಿ ಮುಂಗಾರು ರಾಗಿ ಹಾಕತಿದ್ದು. ಮಾಮೂಲಿ ಹತ್ತಿ ಹಾಕ್ಬಿಟ್ರೆ ಹತ್ತಿ ಒಂದೇ ಮೊದಲು ಅಷ್ಟೇ, ಮಳೆ ಆಶ್ರಯಕ್ಕೆ ಬೆಳೀತಿದ್ದು. ಈ ಪಂಪ್ಸೆಟ್ ಆದ್ಮೇಲೆ ಈಗ ಎರಡು ಮೂರು ಬೆಳೆ ಬೆಳಿತೀವಿ. ತರಕಾರಿ, ಟೊಮೊಟೊ, ಮೆಣಸು ಎಲ್ಲ ಬೆಳಿತಿದ್ದೀವಿ. ಚೊಟ್ಟು, ಲಾಂಗ್ ಚೊಟ್ಟು, ಕೇರಳ ಚೊಟ್ಟು, ಬೀನ್ಸು ಎಲ್ಲ ಹಾಕ್ತೀವಿ.
ಹೌದು.
ಈಗ ಎರಡು ಬೆಳೆ ಮಾಡ್ತೀವಿ, ಎರಡು ಮೂರು ಬೆಳೆ ಮಾಡ್ತೀವಿ ಒಂದು ವರ್ಷಕ್ಕೆ ಅದರಲ್ಲಿ.
ಹ್ಮ್ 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 ಆರಂಭದ ದಿನಗಳಲ್ಲಿದ್ದಂತಹ ಕೃಷಿ ಪದ್ಧತಿ ಆಗಿರ್ಬೋದು, ವ್ಯವಸಾಯ ಕ್ರಮಗಳಾಗಿರ್ಬೋದು, ಈಗಿನ ಪ್ರಸ್ತುತ ಕೃಷಿ ಪದ್ಧತಿ ಆಗಿರ್ಬೋದು, ವ್ಯವಸಾಯ ಕ್ರಮಗಳಾಗಿರ್ಬೋದು, ಹೇಗಿದೆ ಸರ್? ಏನಾದ್ರು ಬದಲಾವಣೆಗಳಿದೆಯಾ?
ಹಾಂ, ಕ್ರಮದಲ್ಲಿ ಜ ಆಗೆಲ್ಲ ನೇಗಿಲಲ್ಲಿ ಉಳುಮೆ ಮಾಡ್ತಿದ್ವು. ಇವೆಲ್ಲ ಟ್ಯಾಕ್ಟ್ರು, ಟಿಲ್ಲರು ಎಲ್ಲ ಬಂದಿದೆ ಈಗ.
ಹಾ ಹ್ಮ್ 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 ಅಲ್ಲ, ಮೊದಲೆಲ್ಲ ಯಂತ್ರಗಳನ್ನ ಜಾಸ್ತಿ ಬಳಸ್ತಾ ಇರಲಿಲ್ಲ, ಈಗ ಯಂತ್ರಗಳ ಬಳಕೆ ಜಾಸ್ತಿ ಆಗಿದೆ.
ಅವೆಲ್ಲ ಬರೀ ಮರದ ನೇಗಿಲು, ಮಾಮೂಲಿ ಕಬ್ಬಿಣದ ನೇಗಿಲು ಉಳುಮೆ ಮಾಡ್ತಿದ್ವಿ ನಾವು ಯತ್ನದಲ್ಲಿ. ಇವೆಲ್ಲ ಟ್ಯಾಕ್ಟ್ರು ಈಗ ಅವೆಲ್ಲ ಬಳಸ್ತಿದ್ದೀವಿ. ಇಲ್ಲ, ಮಂದಿ ಯಂತ್ರ ಯಂತ್ರ ಏನಿಲ್ಲ, ಯಂತ್ರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವ್ರು ಮಾಡ್ತಿದ್ದಾಗಲೂ ಹಂಗೆ ಬರೀ ಎಲ್ಲ ನೇಗಿಲು ಇದರಲ್ಲೇ ಉಳುಮೆ ಮಾಡಿಸ್ತಿದ್ವಿ ನಮ್ಗೆ.
ಹಾ
ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಬತ್ತಿದ್ವಿ. ಈಗ ಎಲ್ಲ ಮಾಮೂಲಿ ಉಪಕರಣಗಳನ್ನು ಬಳಸ್ತಿದ್ದೀವಿ. ಈಗ ಟ್ಯಾಕ್ಟ್ರು, ಟಿಲ್ಲರು, ಔಷಧಿಗಳು, ಮಾಮೂಲಿ ಸ್ಪ್ರೇಯರು ಎಲ್ಲ ಬಳಸ್ತಿದ್ದೀವಿ.
ಹ್ಮ್ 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 ಹ್ಮ್
ಚಾರ್ಜರ್ ಪ್ಲೇ ಸ್ಪ್ರೇಯರ್ಗಳು, ಔಷಧಿ ಸ್ಪ್ರೇ ಮಾಡೋಕ್ಕೆಲ್ಲ ಬಳಸ್ತಿದ್ದೀವಿ ಈಗ.
ಹಾ ಹ್ಮ್ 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 ಹಾಗಿದ್ರೆ ಸರ್, ಪ್ರಸ್ತುತವಾಗಿ ತಾವು ಯಾವ್ಯಾವ ರೀತಿಯಂತ ವಿವಿಧ ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಅದರಲ್ಲಿ ಅಲ್ಪಾವಧಿ ಬೆಳೆಗಳ್ಯಾವು, ದೀರ್ಘಾವಧಿ ಬೆಳೆಗಳ್ಯಾವು?
ದೀರ್ಘಾವಧಿ ಬೆಳೆ ಅಂದರೆ ಶುಂಠಿ, ಬಾಳೆ, ಮರಗೆಣಸು ಅವೆಲ್ಲ ದೀರ್ಘಾವಧಿ ಬೆಳೆ.
ಹ್ಮ್ ಹ್ಮ್
ಅಲ್ಪಾವಧಿ ಬೆಳೆ ಅಂದರೆ ರಾಗಿ, ಮುಸುಕಿನ ಜೋಳ, ಇದು ಟೊಮೊಟೊ, ಮೆಣಸಿ, ಬೀನ್ಸು ಅವೆಲ್ಲ ಅಲ್ಪಾವಧಿ ಬೆಳೆಗಳು.
ಹ್ಮ್ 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 ಹ್ಮ್
ಅವು ಬೆಳೀತಿದ್ದೀವಿ. ಅವೆಲ್ಲ ಮೂರು ತಿಂಗಳ ಬೆಳೆಗಳು, ಅಲ್ಪಾವಧಿ ಬೆಳೆ.
ಅಲ್ಪಾವಧಿ ಬೆಳೆಗಳು.
ಟೊಮೊಟೊ, ಬೀನ್ಸು, ರಾಗಿ, ಮೆಕ್ಕೆಜೋಳ ಅವೆಲ್ಲ ಅಲ್ಪಾವಧಿ ಬೆಳೆಗಳು.
ಹ್ಮ್ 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 ಈಗ ತಾವು ಹೇಳಿದ್ರಿ ಅಲ್ಪಾವಧಿ ಬೆಳೆಗಳಲ್ಲಿ ಹೆಚ್ಚಿನದಾಗಿ ತರಕಾರಿ ಬೆಳೆಗಳನ್ನ ಬೆಳೀತಾ ಇದ್ದೀರಾ, ಮತ್ತೆ ದೀರ್ಘಾವಧಿ ಬೆಳೆಗಳಲ್ಲಿ ಶುಂಠಿ ಮತ್ತೆ ಬಾಳೆಯನ್ನ ಹಾಕಿ ಬೆಳೀತಾ ಇದ್ದೀರಾ.
ತೊಗರಿ. ಹ್ಞೂ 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 ಶುಂಠಿ, ಬಾಳೆ. ಹ್ಞೂ
ಈ ಅಲ್ಪಾವಧಿಗಳು ಬೆಳೆಗಳು ಸರ್, ಈಗ ಎರಡರಿಂದ ಮೂರು ತಿಂಗಳಲ್ಲೇ ಬೆಳೆ ಕೈಗೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಇದನ್ನ ಬೆಳೆನ ಬೆಳೆಯೋದಾಗಿರ್ಬೋದು, ಇದನ್ನ ರಕ್ಷಣೆ ಮಾಡೋದಾಗಿರ್ಬೋದು, ಮತ್ತೆ ಇದನ್ನ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ?
ಮಾರುಕಟ್ಟೆ ಅಂತಂದರೆ ಸ್ವಲ್ಪ ಇದ್ರೆ ಇಲ್ಲೇ ಕೇರಳ ಗಾಡಿಗಳು ಬರ್ತಾವ.
ಹಾ
ಮಾಮೂಲಿ ಕೇರಳದಿಂದ ಗಾಡಿ ಹತ್ತಿರ ನಮ್ಗೆ ಕೇರಳ ಬಾರ್ಡ್ರು, ಅದರಿಂದ ಕೇರಳದವರು ಇಲ್ಲಿಗೆ ಬರ್ತಾರೆ, ಇಲ್ಲೇ ತಗೊಳ್ತಾರೆ.
ಹ್ಮ್ ಹ್ಮ್
ಟೊಮೊಟೊ, ಇದು ಬೀನ್ಸು, ಲಾಂಗ್ ಬೀನ್ಸ್ ಎಲ್ಲ ಇಲ್ಲೇ ಕೊಡ್ತೀವಿ.
ಹ್ಮ್ ಹ್ಮ್
ಕೇರಳ ಚೊಟ್ಟು ಅಂತ ಬರ್ತದೆ ಅದು. ಇನ್ನೂ ಬೇರೆ ಜಾಸ್ತಿ ಆದರೆ ನಾವು ಹ್ಯಾಂಡ್ ಪೋಸ್ಟ್ ಮಾರ್ಕೆಟ್ ಅದ ಅಲ್ಲಿಗೆ ಹಾಕ್ತೀವಿ.
ಹ್ಮ್
ಅಲ್ಲೂ ಏನಿಲ್ಲ ಅಂದರೆ ಮೈಸೂರು ಮಾರ್ಕೆಟ್ ಅದ ಅಲ್ಲಿಗೆ ಹಾಕ್ತೀವಿ.
ಹ್ಮ್ ಹ್ಮ್ ಹಾ ಹಾ ಯಾಕಂದ್ರೆ ಅಲ್ಪಾವಧಿ ಬೆಳೆಗಳು ಬೇಗನೆ ಅವು ಹೊರಟೋಗ್ಬಿಡ್ತವೆ.
R M C, Mysuru R M C ಅದು. ಹ್ಞೂ
ನೀವು ಎಷ್ಟು ಬೇಗ ಅದನ್ನ ಮಾರಾಟ ಮಾಡಿ ಅದನ್ನ ಬಳಕೆಗೆ ಬರ್ಸ್ಕೋತೀವೋ ಅಷ್ಟು ಬೇಗ ಅದು ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ದೀರ್ಘ ಅಲ್ಪಾವಧಿ ಬೆಳೆಗಳು ಜಾಸ್ತಿ ದಿನ ಇಟ್ಟಷ್ಟು ಅದು ಕೆಟ್ಟೋಗ್ಬಿಡ್ತವೆ, ಕೊಳ್ತೋಗ್ಬಿಡ್ಬೋದು.
ಹ್ಞೂ ಇಡಾಗ ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ತಾವು ಯಾವ ರೀತಿ ಕ್ರಮಗಳನ್ನ ಅದನ್ನ ಅನುಸರಿಸಿ ಈ ಬೆಳೆಗಳನ್ನ ಇದು ಮಾಡ್ತಾ ಇದ್ರ?
ಅದೇ ಈಗ ಟೊಮೊಟೊ ಇವು ಎಲ್ಲ ಅಲ್ಲೇ ಕುಯ್ತೀವಿ, ಇಲ್ಲೇ ಮಾರ್ಕೆಟ್ ಮಾ ಇಲ್ಲೇ ಅಲ್ಲೇ ಮಾರ್ಕೆಟ್ ಮಾಡ್ತೀವಿ ಅವತ್ತೇ.
ಹ್ಮ್.
ಈಗ ಟೊಮೊಟೊ ಇವು ಚಿಲ್ಲಿ ಅವೆಲ್ಲ ಉಳಿಸ್ಕೊಳಕ್ಕಾಗಲ್ಲ ಬೇಗ, ಜಾಸ್ತಿ ದಿನ ಅಲ್ಲೇ ಮಾ ಕಟ್ ಮಾಡಬೇಕು, ಅಲ್ಲೇ ಮಾರಬೇಕು.
ಹೌದು. ಹ್ಮ್.
ಒಂದಿನ ಆಯಿತು ಅಂದರೆ ಟೊಮೊಟೊ ಜಾಸ್ತಿ ಹಣ್ಣಾಗೋಯ್ತದೆ, ಅದು ತಗೊಳ್ಳಲ್ಲ.
ಹ್ಮ್.
ಮೆಣ್ಸಿನ್ಕಾಯಿ ಅಷ್ಟೇ ಹಣ್ಣಾಗೋಯ್ತದೆ ಬೇಗ, ಲೇಟ್ ಮಾಡ್ತೀವಿ ಅಂದ್ರೆ ಅವೆಲ್ಲ ಅವತ್ತೇ ಕಟ್ ಮಾಡ್ತೀವಿ, ಅವತ್ತೇ ಮಾರ್ಕೆಟ್ ಹಾಕ್ತೀವಿ, ಮಾರ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಏನು ರಾಗಿ ಅವು ಮಾತ್ರ ಮಡಿಕೋಬೋದು, ರಾಗಿ ಜೋಳ ಅವು ಮಾತ್ರ ಮಡಗ್ಬೋದು ರೈಟ್ ಬರೋಗಂಟ.
ಹ್ಮ್. ಹಾ.
ಈ ತರಕಾರಿಗಳು ಮಡಗೋಕ್ಕಾಗಲ್ಲ, ಅಲ್ಲಲ್ಲೇ ಮಾರಬೇಕು ಅದು.
ಹ್ಮ್ ಹ್ಮ್. ಈ ಅಲ್ಪಾವಧಿ ಬೆಳೆಗಳಿಗಾಗಿರ್ಬೋದು ಸರ್, ಮತ್ತೆ ದೀರ್ಘಾವಧಿ ಬೆಳೆಗಳಿಗಾಗಿರ್ಬೋದು, ಆ ನೀರಿನ ವ್ಯವಸ್ಥೆಯನ್ನ ಯಾವ ರೀತಿ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ ಈ ನೀರನ್ನ?
ಹ್ಞೂ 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 ನಾವು ಡ್ರಿಪ್ ಮಾಡ್ತೀವಿ, ಡ್ರಿಪ್ಪು ಮಾಮೂಲಿ ಸ್ಪ್ರಿಂಕ್ಲರು ಎರಡು ಮಾಡ್ಕೊಂಡಿದ್ದೀವಿ.
ಹಾ. ಹಾ. ಹ್ಮ್.
ಡ್ರಿಪ್ ಮಾಡಿದ್ದೀವಿ. ಈಗ ತರಕಾರಿಗೆಲ್ಲ ಡ್ರಿಪ್ಪು ಇನ್ಲೈನು ಮಾಮೂಲಿ ಡ್ರಿಪ್ಪಲ್ಲಿ ಎಲ್ಲ ವೆಂಚೂರಿ ಮಾಡಿಕೊಂಡಿದ್ದೀವಿ, ಅದರಲ್ಲಿ ಗೊಬ್ಬರ ಕೊಡೋದು, ಕೈಲಿ ಹಾಕಲ್ಲ ಗೊಬ್ಬರನ, ವೆಂಚೂರಿ ಮುಖಾಂತರ ಡ್ರಿಪ್ಪಲ್ಲಿ ಗೊಬ್ಬರ ಕೊಟ್ಬಿಡ್ತೀವಿ, ಡ್ರಿಪ್ ಗೊಬ್ಬರನ.
ಹಾ. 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 ಹ್ಮ್. ಹ್ಮ್. ಹಾ. ಹಾ.
ಆ ತರಕಾರಿಗೆಲ್ಲ ಹಂಗೆ ಮಾಡೋದು.
ಹ್ಮ್.
ಶುಂಠಿಗೆಲ್ಲ ಮಾಮೂಲಿ ಮೈಕ್ರೋಜೆಟ್ ಮಾಡಿದ್ದೀವಿ, ಶುಂಠಿ ಬಾಳೆಗೆಲ್ಲ. ತರಕಾರಿ ಬೆಳೆಗೆಲ್ಲ ಡ್ರಿಪ್ಪು, ಹನಿ ನೀರಾವರಿ.
ಹ್ಮ್. ಒಟ್ಟು ಎಷ್ಟು ಎಕರೆಯಲ್ಲಿ ತಮ್ಮ ಕೃಷಿಯನ್ನ ಮಾಡ್ತಾ ಇದ್ದೀರಾ ಸರ್?
ನಾವು ಐದು ಎಕರೆಲ್ಲಿ ಮಾಡ್ತಿದ್ದೀವಿ ಸರ್.
ಈಗ ಒಟ್ಟು ಐದು ಎಕರೆಯಲ್ಲಿ ತಾವು ಕೃಷಿಯನ್ನ ಮಾಡ್ತಾ ಇದೀವಿ ಅಂತಂದ್ರಲ್ಲ, ಈ ಐದು ಎಕರೆನ ಯಾವ ರೀತಿಯೆಲ್ಲ ವಿಭಾಗಗಳನ್ನ ಮಾಡ್ಕೊಂಡು ಅದರಲ್ಲಿ ಈ ದೀರ್ಘಾವಧಿ ಬೆಳೆ ಮತ್ತೆ ಅಲ್ಪಾವಧಿ ಬೆಳೆಗಳನ್ನ ವಿಂಗಡಣೆ ಮಾಡ್ಕೊಂಡು ಬೆಳೀತಾ ಇದ್ದೀರಾ?
ಹ್ಞೂ ಈಗ ಒಂದು ಎಕರೆ ಶುಂಠಿ ಹಾಕಿದ್ದೀನಿ, ಒಂದು ಎಕರೆ ಬಾಳೆ ಹಾಕಿದ್ದೀನಿ, ಇನ್ನು ಮೂರು ಎಕರೆಯಲ್ಲಿ ಒಂದು ಎಕರೆ ಮಾರ್ಗೆಣಸು ಹಾಕಿದ್ದೀನಿ, ಇನ್ನು ಎರಡು ಎಕರೆಲ್ಲಿ ತರಕಾರಿ ಬೆಳೆದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಒಟ್ಟಿಗೆ ಐದು ಎಕರೆಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್.
ಅದು ಶುಂಠಿಗೆ ಬೇರೆ ಒಂದು ಎಕರೆ, ಬಾಳೆಗೆ ಬೇರೆ ಒಂದು ಎಕರೆ ಹಾಕಿದ್ದೀನಿ, ಮರಗೆಣಸು ಮತ್ತದಲ್ಲ ಅದೊಂದು ಎಕರೆ ಹಾಕಿದ್ದೀನಿ.
ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಇನ್ನೆರಡು ಎಕರೆಯಲ್ಲಿ ಮಾಮೂಲಿ ರಾಗಿ ಮತ್ತು ಜೋಳ, ಮೆಕ್ಕೆಜೋಳ ಮತ್ತು ತರಕಾರಿ ಅವು ಬೆಳೀತಿದ್ದೀನಿ ಸರ್ ಇನ್ನೆರಡು ಎಕರೆಯಲ್ಲಿ.
ಹ್ಮ್. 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 ಸರ್, ಈಗ ಒಂದ್ ಎಕರೆಯಷ್ಟು ಮರಗೆಣಸನ್ನ ಹಾಕಿದೀನಿ ಅಂತ ಹೇಳಿದ್ರಿ.
ಹ್ಞೂ
ಈ ಮರಗೆಣಸು ನಮ್ಮ ತಾಲೂಕಿನ ಭಾಗದಲ್ಲಿ ನೋಡ್ತಂದ್ರೆ ತುಂಬಾ ಕಡಿಮೆ ಬೆಳೆಯುವಂಥದ್ದು.
ಹ್ಞೂ ಹ್ಞೂ ಕಡಿಮೆ.
ಇದಕ್ಕೆ ಹೇಗಿದೆ ಸರ್ ಇದು?
ಅದು ಒಂದು ಪ್ರಾಬ್ಲಮ್ ಆಯ್ತು ಸರ್, ಅದಕ್ಕೆ ಬೆಳೀತಾ ಇಲ್ಲ. ಹಂದಿಗಳು ಕಾಟ ಸರ್, ಅದಕ್ಕೆ ಹಂದಿಗಳೆಲ್ಲ ಇದು ಮಾಡಿಬಿಡ್ತದೆ, ಅದಕ್ಕೆ ಬೆಳೀತಾ ಇಲ್ಲ ಜನಗಳು.
ಹಾ. ಹ್ಮ್.
ಮರಗೆಣಸು ಬೆಳಿಬೇಕಾದ್ರೆ ಹಂದಿ ಜ ಕಿತ್ತು ತಿಂತದೆ ಸರ್ ಅದು ಎಲ್ಲ ಪರ್ದು ಪರ್ದು.
ಹಾ. ಹ್ಮ್.
ಅದಕ್ಕೆ ಎಲ್ಲ ಸೋಲಾರ್ ಹಾಕೊಂಡಿದ್ದೀನಿ ಸರ್ ನಾನು.
ಸೋಲಾರ್ ಹಾಕೊಂಡಿದ್ವಿ.
ಸೊ ಸುತ್ತ ಸೋಲಾರ್ ಬಿಟ್ಕೊಂಡಿದ್ದೀನಿ ಸರ್ ಅದು.
ಹ್ಮ್. ಹ್ಮ್ ಹ್ಮ್. ಇದನ್ನ ಎಲ್ಲ ಎಲ್ಲಿಗೆ ಮಾರಾಟ ಮಾಡ್ತೀರಾ ಈ ಮರಗೆಣಸನ್ನ?
ಇದು ಕೇರಳ ಗಾಡಿಗಳು ಬರ್ತವೆ ಸರ್ ಇಲ್ಲೇ, ಕೇರಳದವರು ಇಲ್ಲೇ ಬಂದು ತಗೋಯ್ತಾರೆ.
ಹ್ಮ್. ಹಾ.
ಅದೆಲ್ಲ ಟನ್ ಲೆಕ್ಕದಲ್ಲಿ, ಕೆ ಜಿ ಲೆಕ್ಕದಲ್ಲಿ ಇಲ್ಲೇ ಬಂದು ತಗೋಯ್ತಾರೆ.
ಹಾ. ಸರ್, ಹಾಗಿದ್ರೆ ಈಗ ತಾವೇನು ಐದು ಎಕರೆ ಜಮೀನಿನಲ್ಲಿ ಈ ರೀತಿಯ ವಿವಿಧ ರೀತಿ ವಿಂಗಡಣೆ ಮಾಡಿಕೊಂಡು ಈ ವಾಣಿಜ್ಯ ಬೆಳೆಗಳನ್ನ ಮತ್ತೆ ತರಕಾರಿ ಬೆಳೆಗಳನ್ನ ಬೆಳೀತಾ ಇದ್ದೀರಾ ಸರ್.
ಹ್ಞೂ ಹ್ಞೂ
ಇಲ್ಲಿ ಈ ಕೃಷಿನಲ್ಲಿ ಯಾವ ರೀತಿಯಾದಂತಹ ವ್ಯವಸಾಯ ಪದ್ಧತಿಯನ್ನ ಕ್ರಮಗಳನ್ನ ಅನುಸರಿಸ್ತಾ ತಾವು ವ್ಯವಸಾಯ ಮಾಡ್ತಾ ಇದ್ದೀರಾ ಸರ್?
ಸಾವಯವ ಮಾಡಿದ್ದೀನಿ ಸರ್ ಜಾಸ್ತಿ.
ಹ್ಮ್.
ಈಗ ಶುಂಠಿಗೆಲ್ಲ ಸೆಣಬು ಹಾಕಿದ್ದೀವಿ ಸರ್, ಹಸಿರೆಲೆ ಗೊಬ್ಬರ ಮಾಡಿ ಸೆಣಬು ಹಾಕಿದ್ವಿ.
ಹಾ. ಹಾ.
ಅದು ಒಂದು ನಲವತ್ತೈದು ದಿನ ಆದಮೇಲೆ ಹೂವು ಆದಮೇಲೆ ಡಿಶ್ ಹಾಕಿ ಡಿಶ್ ಹಾಕ್ಬಿಟ್ಟು ಆಮೇಲೆ ಶುಂಠಿ ಹಾಕಿದ್ದೀನಿ ಸರ್.
ಹಾ.
ಅದಕ್ಕೆ ನೋಡಿ ಇದು ಚೆನ್ನಾಗಿದೆ, ಎಲ್ಲ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ ಸರ್, ಯಾವ ರೋಗ ಏನಿಲ್ಲ ಬಂದಿದೆ ಸರ್.
ಹಾ. ಹಾ. ಹ್ಮ್
ಆ ಥರ ಸಾವಯವನೂ ಮಾಡ್ತಾಯಿದ್ದೀನಿ ಸರ್. ಕೊಟ್ಟಿಗೆ ಗೊಬ್ಬರನೂ ಹಾಕ್ತೀನಿ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ ಬಳಸೋದು ನಾವು.
ಹ್ಮ್.
ಕೆಮಿಕಲ್ ಜಾಸ್ತಿ ಬಳಸೋಕ್ಕಾಗಲ್ಲ ಸರ್, ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕೋದು ನಾವು.
ಹಾ. ಹ್ಮ್ ಹ್ಮ್.
ಹ್ಞೂ ಸರ್. ಬೇರೆ ತಗೋತೀನಿ ಸರ್ ಗೊಬ್ಬರನ, ನಮ್ಮಲ್ಲಿ ಹಸುಗಳವ ಆದರೂ ಕಡಿಮೆ ಅದೆಲ್ಲ ಬೇರೆ ಕಡೆಯಿಂದ ತಗೋತೀನಿ ಸರ್ ಅಮೌಂಟ್ ಕೊಟ್ಟು.
ತರ್ ಹಾ. ಹಸು ಗೊಬ್ಬರನ?
ಹಾಂ, ಕೊಟ್ಟಿಗೆ ಗೊಬ್ಬರನ ಬೇರೆ ಕಡೆಯಿಂದ ದುಡ್ಡು ತಗೊಂಡು ಹಾಕ್ತೀನಿ ಸರ್ ಗೊಬ್ಬರ.
ಹ್ಮ್, ಕೊಟ್ಟಿಗೆ ಗೊಬ್ಬರನ. ಹ್ಮ್ ಹ್ಮ್ ಹ್ಮ್. ನೀವೇನಾದರೂ ನಿಮ್ಮ ಜಾಗದಲ್ಲೇ ಏನಾದರೂ ಕೊಟ್ಟಿಗೆ ಗೊಬ್ಬರ ಮಾಡ್ಕೊಂಡಿದ್ದೀರಾ?
ಹಾಂ, ಮಾಡ್ಕೊಂಡಿನಿ ಸರ್, ತಿಪ್ಪೆ ಮಾಡ್ಕೊಂಡು ಗೊಬ್ಬರ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಹಾ.
ಅದು ಸಾಲಲ್ಲ ಅಂದ್ಬಿಟ್ಟು ಐದು ಎಕ್ರೆಗೆ ಸಾಲಲ್ಲ ಸರ್ ನಮ್ಮದು ಗೊಬ್ಬರ ಅದೇ, ಬೇರೆ ಕಡೆಯಿಂದ ಕೊಟ್ಟಿಗೆ ಗೊಬ್ಬರ ತಗೊಂಡು ಬೇರೆ ಕಡೆಯಿಂದ ಹಾಕ್ತೀನಿ ಸರ್ ದುಡ್ಡು ತಗೊಂಡು.
ಹೌದೌದು. ಹ್ಮ್ ಹ್ಮ್ ಹ್ಮ್. ಹೆಚ್ಚಿನದಾಗಿ ಕೊಟ್ಟಿಗೆ ಗೊಬ್ಬರವನ್ನು ಬಳಸ್ಕೊಂಡು ಸಾವಯವ ಕೃಷಿಯನ್ನು ತಾವು ಮಾಡ್ತಿರೋದು.
ಹ್ಞೂ ಹಾಂ, ಜಾಸ್ತಿ ಸಾವಯವನೇ ಮಾಡಿ ಹಸಿರೆಲೆ ಗೊಬ್ಬರನೂ ಹಾಕ್ತೀನಿ ಸರ್.
ಹ್ಮ್ ಹ್ಮ್.
ಈಗ ಸೆಣಬು ಮಾಮೂಲಿ ಇವೆಲ್ಲವೂ ಒಂದು ನಲವತ್ತೈದು ದಿನ ಗಂಟೆ ಬಿಟ್ಬಿಟ್ಟು ಆಮೇಲೆ ಡಿಶ್ ಹಾಕ್ಬಿಟ್ಟು ಆಮೇಲೆ ನಾಟಿ ಮಾಡೋದು ಸರ್, ಯಾವುದೇ ಪದಾರ್ಥನ ಹಾಕೋದು.
ಹಾ. ಹ್ಮ್ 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 ಹ್ಮ್. ಈಗ ಸರ್, ಈಗ ಸಾವಯವ ಪದ್ಧತಿನಲ್ಲಿ ಹೆಚ್ಚಿನದಾಗಿ ತಾವು ಈ ಕೃಷಿಯನ್ನೇ ಮಾಡ್ತಿರೋದ್ರಿಂದ ಮತ್ತೆ ಕೊಟ್ಟಿಗೆ ಗೊಬ್ಬರ ಇವನ್ನ ಬ ಹಸಿರೆಲೆ ಗೊಬ್ಬರವನ್ನ ಬಳಸಿ ಒಂದು ಕೃಷಿಯನ್ನ ಮಾಡ್ತಿರೋದ್ರಿಂದ ಸರ್, ಈ ತರಕಾರಿ ಬೆಳೆಗಳ ಹ್ಮ್, ಇಳುವರಿ ಹೇಗಿದೆ ಸರ್?
ಹ್ಞೂ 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 ಇಳುವರಿ ಚೆನ್ನಾಗಿದೆ ಸರ್, ರೋಗ ಯಾವುದೂ ಬರಲ್ಲ ಸರ್ ಸಾವಯವ ಬಳಸಿದ್ರೆ.
ಹ್ಮ್.
ಇಳುವರಿ ಚೆನ್ನಾಗಿ ಬರ್ತದೆ ಸರ್.
ಹಾ.
ಅದಕ್ಕಿಂತ ಕೆಮಿಕಲ್ ಬಳಸೋಕ್ಕಿಂತ ಡಬಲ್ ಬರ್ತದೆ ಸರ್ ಇದು ಆದಾಯ.
ಹಾ. ಹ್ಮ್ ಹ್ಮ್.
ಶುಂಠಿ ಎಲ್ಲ ಚೆನ್ನಾಗಿದೆ ಸರ್, ಯಾವುದಿಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಹಾ, ಹೌದು. ಈಗಿನ ಕೆಲವೊಬ್ಬ ರೈತರ ಮನಸ್ಥಿತಿಗಳನ್ನ ನೋಡ್ತಂದ್ರೆ ರಾಸಾಯನಿಕಗಳನ್ನ ಬಳಸಿದಷ್ಟು ಇಳುವರಿ ಚೆನ್ನಾಗಿ ಬರುತ್ತೆ, ಆದ್ರೆ ರ- ಸಾವಯವ ಬಳಸಿದ್ರೆ ಇಳುವರಿ ಬರಲ್ಲ, ನಿಧಾನ ಅಂತ ಒಂದು ಮನಸ್ಥಿತಿ ಇರುತ್ತೆ ಸರ್.
ಹ್ಞೂ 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 ಬರಲ್ಲ ಸರ್. ಹ್ಞೂ ಹ್ಞೂ
ಈಗ ತಮ್ಮ ಅನುಭವದ ಪ್ರಕಾರ ತಾವು ಹೆಚ್ಚಿನದಾಗಿ ಸಾವಯವ ಕೃಷಿಯನ್ನ ಮಾಡ್ತಿರೋದ್ರಿಂದ ಇಳುವರಿ ಆಗಿರ್ಬೋದು, ಅದರಲ್ಲಿ ಉತ್ತಮ ಆದಾಯ ಆಗಿರ್ಬೋದು, ಹೇಗಿದೆ ಸರ್ ಈ ಸಾವಯವ ಕೃಷಿನಲ್ಲಿ?
ಹಾಂ ಸರ್. ಹ್ಞೂ ಸಾವಯವ ಕೃಷಿಲಿ ಜಾಸ್ತಿ ಲಾಂಗ್ ಕುಯ್ಬೋದು ಸರ್ ನಾವು ಯಾವುದೇ ಪದಾರ್ಥ ತರಕಾರಿ ಆದ್ರೂ.
ಹಾ.
ಈ ಕೆಮಿಕಲ್ ಬಳಸಿದ್ರೆ ಬೇಗ ಬೇಗ ಕ ಮುಗ್ದೈತೆ ಸರ್ ಅದು, ಗಿಡ ಬೇಗ ಬರ್ನ್ ಆಗೋಯ್ತದ.
ಹ್ಮ್. ಹಾ. ಹಾ, ಮತ್ತೆ ಮಣ್ಣಿನ ಫಲವತ್ತತೆನೂ ಹೋಗ್ಬಿಡುತ್ತಲ್ಲ.
ಕೆಮಿ ಹಾಂ ಫಲವತ್ತತೆ ಇರ್ತದ, ಬೆಳೆನೂ ಜಾಸ್ತಿ ಲಾಂಗ್ ಬರಲ್ಲ.
ಹ್ಮ್.
ಈಗ ಮೆಣಸಿನ್ಕಾಯಿ ಒಂದು ವರ್ಷ ಕುಯ್ಬೋದು ಸರ್ ಸಾವಯವ ಆದ್ರೆ.
ಹ್ಮ್.
ಈ ಕೆಮಿಕಲ್ಲಿ ಕುಯ್ಯೋಕ್ಕಾಗಲ್ಲ ಸರ್, ಒಂದು ಮೂರು ತಿಂಗಳು ಕುಯ್ಯೋದಕ್ಕೆ ಇದು ಗಿಡ ಎಲ್ಲ ಹೊರ್ಟೋಯ್ತದೆ ಸರ್, ಬೇಗ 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 ಹೊರ್ಟೋಯ್ತು.
ಹ್ಮ್. ಗಿಡ ಹೊರಟೋಗ್ಬಿಡುತ್ತೆ. ಹ್ಮ್ ಹ್ಮ್
ಶುಂಠಿನೂ ಅಷ್ಟೇ ಜಾಸ್ತಿ ಇಟ್ಕೊಳಕ್ಕಾಗಲ್ಲ ಕೆಮಿಕಲ್ ಬಳಸಿದ್ರೆ.
ಹ್ಮ್.
ಅದು ಬಾಳೆನೂ ಅಷ್ಟೇ ತರಗೆ ಬಂದ್ಬಿಡುತ್ತೆ ಸರ್ ಕೆಮಿಕಲ್ ಬಳಸಿದ್ರೆ ಜಾಸ್ತಿ.
ಹಾ.
ಆಗ ಬಾಳೆ ರೋಗ ಜಾಸ್ತಿ ಆಗೋಯ್ತದ.
ಹ್ಮ್.
ಸಾವಯವ ಬಳಸಿದಾಗ ಏನು ರೋಗ ಏನು ಬರಲ್ಲ. ನಾವು ದನ ಗೊಬ್ಬರನೇ ಹಾಕಿರೋದು ಬಾಳೆಗೆ, ಕೊಟ್ಟಿಗೆ ಗೊಬ್ಬರನೇ ಹೊಡೆದು ಆರು ಟ್ಯಾಕ್ಟ್ರು ಏಳು ಟ್ಯಾಕ್ಟ್ರು ಒಂದು ಎಕರೆಗೆ ಬ ಹಾಕಿ ಆಗ ಕಂದು ನಾಟಿ ಮಾಡೋದು ನಾವು.
ಹ್ಮ್, ಬಾಳೆಗೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಹ್ಞೂ
ಸರ್, ಈಗ ಈ ಬಾಳೆ ಆಗಿರ್ಬೋದು, ಈ ಶುಂಠಿ ಆಗಿರ್ಬೋದು, ಪ್ರಮುಖವಾಗಿ ನೀವು ಬೆಳೆಯುವಂಥ ವಾಣಿಜ್ಯ ಬೆಳೆಗಳಾಗೋದ್ರಿಂದ ಸರ್, ಈ ಬೆಳೆಗಳ ಆ, ಆರಂಭದಿಂದ ಹಿಡಿದು ಅವು ಇಳುವರಿ ಬರೋ ತನಕ ಇದರ ನಿರ್ವಹಣೆ ಆಗಿರ್ಬೋದು, ಇದರ ಖರ್ಚು ವೆಚ್ಚಗಳಾಗಿರ್ಬೋದು ಹೇಗಿರುತ್ತೆ ಸರ್? ಯಾಕೆಂದ್ರೆ ಇವು ದೀರ್ಘಾವಧಿ ಬೆಳೆ ಆಗಿದ್ರಿಂದ ಆ, ತಿಂಗಳುಗಟ್ಟಲೆ ಕಾಯಬೇಕಾಗುತ್ತೆ.
ಹಾಂ ಸರ್.
ಇದು ಎಷ್ಟು ತಿಂಗಳಾಗುತ್ತೆ ಸರ್ ಇವು ಬೆಳೆ ಕೈಗೆ ಸಿಗೋದು ನಿಮಗೆ?
ಶುಂಠಿ ಆದರೆ ಒಂದು ವರ್ಷ ಬೇಕು ಸರ್, ಒಂದು ವರ್ಷ ಎಂಟು ತಿಂಗಳು ಬ ಕಳಿಸ್ಬೋದು, ಬೇಡ ಅಂದ್ರೆ ರೈಟ್ ಇಲ್ಲ ಅಂದ್ರೆ ಒಂದು ವರ್ಷ ಗಂಟು ನೋಡ್ಕೋಬೋದು.
ಹ್ಮ್. ಹಾ.
ಬಾಳೆನೂ ಅಷ್ಟೇ ಒಂದು ವರ್ಷ, ಒಂದು ವರ್ಷ ಲಾಂಗ್ ಬೆಳೆ ಅದು.
ಹ್ಮ್. ಹ್ಮ್.
ಈಗ ಶುಂಠಿ ಒಳಗಡೆ ನಾವು ಮೆಣಸು ಗಿಣಸಿ ಹಾಕೊಂಡಿರ್ತೀವಲ್ಲ, ಅದ್ರಲ್ಲಿ ಹೆಂಗೆ ಖರ್ಚು ಮೇಂಟೈನ್ ಮಾಡ್ಕೊಂಡು ಸರ್ ಶುಂಠಿ ಒಳಗಡೆ.
ಹ್ಮ್. ಹಾ.
ಬಾಳೆ ಒಳಗಡೆ ನಾವು ಕಲ್ಲಂಗಡಿ ಪಲ್ಯ ಕಲ್ಲಂಗಡಿ ಮಾಮೂಲಿ ಮೆಣಸು ಗಿಣಸಿ ಹಾಕೋತೀವಿ, ಅದಕ್ಕೂ ಏನೋ ಖರ್ಚಿಗೆ ಮಾಡ್ಕೋಬೋದು, ಅದು ಮನೆ ಖರ್ಚಿಗೆ ಒಳಗಡೆ ಮಿಶ್ರ ಬೆಳೆ ಮಾಡ್ಕೊಡು.
ಹ್ಮ್. ಹಾ. ಹ್ಮ್ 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 ಹ್ಮ್. ಅಂದ್ರೆ ಶುಂಠಿ ಮತ್ತೆ ಬಾಳೆ ಒಳಗಡೆನೂ ತಾವು ತರಕಾರಿ ಬೆಳೆಗಳನ್ನ ಹಾಕೊಂಡಿದ್ದೀರಾ?
ಹ್ಞೂ ಹ್ಞೂ ತರಕಾರಿ ಬೆಳೆ ಹಾಕೋಬೋದು ಮನೆಗೆ.
ಹ್ಮ್ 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 ಹಾಂ
ಮನೆಗೂ ಆಯ್ತದ, ಹೊರಗಡೆನೂ ಮಾರ ಮಾರಲು ಮಾರ್ಬೋದು, ಖರ್ಚಿಗೆ ಆಯ್ತದ ಅದು ನಮ್ಮ ಮನೆ ಖರ್ಚಿಗೆ.
ಹ್ಮ್ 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 ಹೌದು ಸರ್, ಈಗ ಒಟ್ಟು ಐದು ಎಕರೆಯಷ್ಟು ತಾವು ಈ ರೀತಿ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ ಸರ್, ಈ ಬೆಳೆಗಳನ್ನ ಬೆಳೆಯೋ ನಿಟ್ಟಿನಲ್ಲಿ ಆ ಕೃಷಿಗೆ ತಗ್ಲಕ್ಕಂಥ ಖರ್ಚುಗಳಾಗಿರ್ಬೋದು, ಅದರ ವೆಚ್ಚಗಳ ನಿರ್ವಹಣೆ ಆಗಿರ್ಬೋದು, ಮತ್ತೆ ಕಾರ್ಮಿಕರ ಕೂಲಿ ಆಗಿರ್ಬೋದು, ಇದನ್ನೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ ಸರ್?
ಹ್ಞೂ ಖರ್ಚು ಬರ್ತದೆ ಸರ್, ನಾವು ಮಾಡ್ಕೋತೀವಿ ಸರ್ ಜೊತೆಲಿ.
ಹ್ಮ್ ಹ್ಮ್
ನಮ್ಮ ಮಗ ಅವನು ಫೈನಲ್ ಡಿಗ್ರಿ ಆಗದ ನಮ್ಮ ಮಗನದು, ಅವನು ಕಂಟಿನ್ಯೂ ಮಾಡಲಿಲ್ಲ, ನಿಮ್ಗೆ ಬಿಟ್ಬಿಟ್ಟ, ಮಾಮೂಲಿ ವ್ಯವಸಾಯಕ್ಕೆ ಬಂದಿದ್ದಾನೆ ಅವನು.
ಹ್ಮ್ ಹಾಂ ಹಾಂ
ನಾನು ನನ್ನ ನಮ್ಮ ಮಿಸಸ್ಸು ಎಲ್ಲ ಸೇರಿ ಮಾಡ್ತೀವಿ ಸರ್ ಜೊತೆಲಿ.
ಹ್ಮ್ ಹ್ಮ್ ಹ್ಮ್
ಆಳು ಕರ್ಕೋತೀವಿ, ನಾವು ಜೊತೆಲಿ ಮಾಡ್ತೀವಿ ಸರ್ ಕೆಲಸ, ಎಲ್ಲ ಸೇರಿ ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್
ಆದ್ದರಿಂದ ಲೇಬರ್ ಖರ್ಚು ಸ್ವಲ್ಪ ಕಮ್ಮಿ ಆಯ್ತದೆ, ನಾವು ಮಾಡ್ಕೋತೀವಿ ಜೊತೆಲಿ ಅದರಿಂದ.
ಹ್ಮ್ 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 ಸರ್, ಈಗ ವಾಣಿಜ್ಯ ಬೆಳೆಗಳಾದಂತಹ ಶುಂಠಿ ಆಗಿರ್ಬೋದು ಮತ್ತೆ ಬಾಳೆ ಆಗಿರ್ಬೋದು, ಕೆಲವೊಂದು ರೋಗ ಬಾಧೆಗೆ ಸಿಲುಕಾಗುವಂತಹ ಸಂದರ್ಭಗಳು ಇರ್ತವೆ.
ಹ್ಞೂ ಹ್ಞೂ
ಈ ತರ ತಮ್ಮ ಶುಂಠಿ ಆಗಿರ್ಬೋದು ಅಥವಾ ಬಾಳೆ ಆಗಿರ್ಬೋದು ಯಾವ್ದಾದ್ರು ರೋಗಗಳು ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ತಾವು ನಿವಾರಣೆ ಮಾಡ್ಕೊತಾ ಇದ್ದೀರಾ?
ನಾವು ಜಾಸ್ತಿ ಸಾವಯವಲ್ಲಿ ಮಾಡ್ಕೋತೀವಿ ಸರ್ ಬೇಗ.
ಹ್ಮ್
ಸಾವಯವಲ್ಲಿ ಆನಿಲ್ಲ ಅಂದಾಗ ಕೆಮಿಕಲ್ ಬಳಸೋದಷ್ಟೇ, ಅದರಲ್ಲೇ ಇದಾದರೆ ಏನು ನಮ್ಮ ಕೆಮಿಕಲ್ ಬಳಸಲ್ಲ ಸರ್ ಅದು.
ಹಾ ಬಸ್ ಸರಿಯಾದ್ರೆ ಹ್ಮ್ ಹ್ಮ್
ನಾವೆಲ್ಲ ಗೊಬ್ಬರನೆಲ್ಲ ಮಾಮೂಲಿ ಇದು ಬತ್ತೆ ಗೊಬ್ಬರ ಬತ್ತಲ್ಲ ಸರ್ ಕೃಷಿ ಇಲಾಖೆಯಲ್ಲಿ, ಅದೆಲ್ಲ ಎರೆಹುಳಿನ ಗೊಬ್ಬರ ಅದೇ ಹಾಕಿ ಜಾಸ್ತಿ ಇದು ಮಾಡೋದು ಸರ್ ನಾವು.
ಹ್ಮ್ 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 ಹ್ಮ್
ಗೊಬ್ಬರಗಳ ಮಾಮೂಲಿ ಈ ಗೊಬ್ಬರ ಬ ಜಾಸ್ತಿ ಬಳಸಲ್ಲ. ಮಾಮೂಲಿ ಕೃಷಿ ಇಲಾಖೆಯಲ್ಲಿ ಗೊಬ್ಬರ ಸಿಗುತ್ತೆ ಸರ್, ಅದೇ ಬಳಸ್ಕೊತೀವಿ.
ಹೌದು. ಹ್ಮ್ ಹಾ ಹ್ಮ್ ಪ್ರಮುಖವಾಗಿ ಯಾವ್ಯಾವ ರೀತಿಯ ರೋಗಗಳು ಕಂಡುಬರ್ಬೋದು ಸರ್?
ತೋಟಗಾರಿಕೆಯಲ್ಲಿ ಕೃಷಿ ಇಲಾಖೆಯಲ್ಲಿ ಅವನ್ನೇ ಬಳಸೋದು ಸರ್ ನಾವು. ಶುಂಠಿಲಿ ಅಂದರೆ ಕೊಳೆ ರೋಗ ಬರ್ತದೆ ಸರ್ ಅದು.
ಕೊಳೆ ರೋಗ.
ಕೊಳೆ ರೋಗಕ್ಕೆಲ್ಲ ಗಂಜಲೆ ಇದೆಲ್ಲೆಲ್ಲ ಕೊಳೆ ಹಾಕಿ ಅದು ಗಂಜಲೆ ಹಾಕ್ತೀವಿ ಸರ್, ಕೊಳೆ ರೋಗ ಕಂಟ್ರೋಲ್ ಮಾಡ್ತೀವಿ ಸರ್ ಅದು.
ಹಾ ಹ್ಮ್ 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 ಹ್ಮ್
ಜಾಸ್ತಿ ಕೆಮಿಕಲ್ ಏನು ಬಳಸಲ್ಲ ಅದಕ್ಕೆ ಜಾಸ್ತಿ.
ಹ್ಮ್ ಹ್ಮ್
ಹಸಿನ ಇದು ಗಂಜಲೆ ಬರ್ತದೆ ಸರ್, ಗೋಮೂತ್ರ, ಅದರಲ್ಲಿ ಇದು ಮಾಡ್ಕೊಂಡು ಅದನ್ನೇ ಉಯ್ಯೋದು ಸರ್ ನಾವು ಕೊಳೆ ರೋಗಕ್ಕೆ.
ಹ್ಮ್ ಹಾ ಹಾ ಕೊಳೆ ರೋಗಕ್ಕೆ.
ಹ್ಞೂ ಅದು ಉಯ್ತೀವಿ, ಸ್ಪ್ರೇನು ಮಾಡ್ತೀವಿ ಅದಕ್ಕೆ ಶುಂಠಿಗೆ.
ಹ್ಮ್ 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 ಹ್ಮ್
ಗಂಜಲ ಮತ್ತು ಸಗಣಿ ಅದೆಲ್ಲ ಸ್ಪ್ರೇ ಮಾಡ್ತೀವಿ ಸರ್ ಎಲೆಗೆ.
ಹ್ಮ್ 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 ಹಾ ಈ ಹೆಚ್ಚಿನದಾಗಿ ಮಳೆ ಬಂದಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಗಾಳಿ ಬೀಸಿದಂಥ ಸಂದರ್ಭದಲ್ಲಾಗಿ ಸರ್, ಬಾಳೆ ಬಿದ್ದೋಗುವಂಥ ಸಂದರ್ಭಗಳು ಇರ್ತವೆ.
ಅದರಲ್ಲಿ ನಿರ್ವಹಣೆ ಮಾಡ್ಕೋತೀವಿ ಜಾಸ್ತಿ. ಹ್ಞೂ ಸರ್.
ಇದು ತಮ್ಗೇನಾದರೂ ಎದುರಾಗಿದೆಯಾ ಸವಾಲು?
ಇದೆ ಸರ್, ನಾವು ಆ ಟೈಮ್ಗೆ ಹಾಕಲ್ಲ ಸರ್, ಗಾಳಿ ಸ್ವಲ್ಪ ಕಳ್ಕೊಂಡು ಹಾಕ್ತೀವಿ ನಾವು.
ಹಾ
ಯಾ ಗಾಳಿ ಮುಂಗಾರು ಟೈಮ್ಗೆ ಗೊನೆ ಬರೋ ಟೈಮ್ ಹಾಕ್ಬಾರ್ದು ಬಾಳೆನ, ಆಗ ತೊಂದರೆ ಆಯ್ತದೆ.
ಹಾ
ಯಾವ ದಾರ ಕಟ್ಟಿದ್ರು ನಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಹಾಕ್ಬೇಕು ನಾವು. ಆ ಟೈಮಿಗೆ ಗೊನೆ ಬರ್ಬಾರ್ದು. ಏಪ್ರಿಲ್ ಮೇ ತಿಂಗಳಲ್ಲಿ ಗೊನೆ ಬರ್ಬಾರ್ದಾಗ ಹಾಕ್ಬೇಕು ನಾವು ಬಾಳೆನ, ಲೇಟಾಗಿ ಹಾಕ್ಬೇಕು, ಇಲ್ಲಾಂದರೆ ತೊಂದರೆನೇ ರೈತರಿಗೆ.
ಹೌದು. ಹ್ಮ್ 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 ಹ್ಮ್
ಗಾಳಿಗೆ ಏನು ಮಾಡೋಕ್ಕಲ್ಲ ಸರ್, ಯಾವ ದಾರ ಕಟ್ಟಿದ್ರು ಬಿದ್ದು ಬೀಳ್ತೈತೆ ಅದು.
ಹ್ಮ್ ಹ್ಮ್ ಅಂದ್ರೆ ಗಾಳಿ ಮಳೆ ಬರುವಂಥ ಸಂದರ್ಭದಲ್ಲಿ ಬೆಳೆ ಬರಬಾರ್ದು, ಗೊನೆ ಬರಬಾರ್ದು.
ಹ್ಞೂ ನೋಡಿ ಹಾಕ್ಬೇಕು. ಹಾಂ, ಬೆಳೆ ಬರಬಾರ್ದು, ಗೊನೆ ಬರ್ಬಾರ್ದು.
ಆ ಸಂದರ್ಭ ಆ ಸಮಯವನ್ನು ನೋಡ್ಕೊಂಡು.
ಹಾಂ ಸರ್, ಹಾಂ ಆ ಸಮಯ ನೋಡ್ಕೊಂಡು ಹಾಕ್ತೀವಿ ನಾವು, ಆ ಸಮಯದಲ್ಲಿ ಹಾಕಲ್ಲ.
ಹ್ಮ್ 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 ಹಾ
ಮಾರ್ಚಿ ಏಪ್ರಿಲ್ ಮೇ ತಿಂಗಳಲ್ಲಿ ಗೊನೆ ಬರ್ಬಾರ್ದು, ಆ ಟೈಮ್ ನೋಡಿ ಹಾಕ್ತೀವಿ ನಾವು.
ಹ್ಮ್ ಮುಂಚಿತವಾಗಿ ಬರ್ಬೇಕು, ಇಲ್ಲ ಅದಾದ್ಮೇಲೆ ಬರಬೇಕು ಗೊನೆ.
ಹ್ಞೂ ಹಾಂ, ಆದಮೇಲೆ ಬರಬೇಕು ಬರಬೇಕು. ಹ್ಞೂ ಹ್ಞೂ ಹಾಂ ಆಯ್ತು ಆಯ್ತು.
ಆ ಸಮಯವನ್ನು ನಿಗದಿಪಡಿಸ್ಕೊಂಡು ಆ, ಬೆಳೆಯನ್ನ ಬೆಳೆದ್ರೆ ಯಾವುದೇ ರೀತಿ ಹಾನಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಸರ್, ಈಗ ತಾವು ಈ ರೀತಿ ಐದು ಐದು ಎಕರೆಯಷ್ಟು ಜಮೀನಿನಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳ್ಕೊಂಡು ಆ, ಕೃಷಿಯನ್ನು ಮಾಡ್ತಿರೋದ್ರಿಂದ ಸರ್, ಇಲಾಖೆ ಕಡೆಯಿಂದ ಏನಾದರೂ ಸಹಕಾರ ಪಡ್ಕೊಳ್ಳೋದಾಗಿರ್ಬೋದು, ಅಲ್ಲಿ ಯಾವ ರೀತಿಯ ಸೇವೆ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದೀರಾ ಸರ್?
ಹ್ಞೂ ಸರ್. ಹ್ಞೂ ಸರ್. ಇಲಾಖೆಗಳಿಂದ ಅಂದರೆ ನಾವು ಕೃಷಿ ಇಲಾಖೆಯಲ್ಲಿ ಔಷಧಿ ಪೌಷಧಿ ಅವು ಸಬ್ಸಿಡಿ ಸಿಗುತ್ತೆ ಸರ್, ಅವು ತಗ ಅವು ತಗೋತೀವಿ. ಮಾಮೂಲಿ ಗೊಬ್ಬರ, ಎರೆಹುಳಿನ ಗೊಬ್ಬರ, ಮಾಮೂಲಿ ಇದು ಸಾವಯವ ಗೊಬ್ಬರ ಎಲ್ಲ ಬಂದಿದೆ ಸರ್ ಅದರಲ್ಲಿ.
ಹಾ. ಹಾ.
ಮಾಮೂಲಿ ಜಿಂಕು ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಂದಿದೆ ಸರ್, ಜಿಂಕು ಬೋರಾನು ಅವೆಲ್ಲ ಸಾವಯವ ರೀತಿಯಲ್ಲಿ ಬಂದಿದೆ ಅವರಲ್ಲಿ ತೋಟಗಾರಿಕೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವೆಲ್ಲ ತಗೋತೀವಿ ಸರ್, ಬಳಸ್ಕೊತೀವಿ ಅವು ಅವು ಬಳಸ್ಕೊತೀವಿ.
ಹ್ಮ್. ಮತ್ತೆ ಸಲಕರಣೆಗಳು, ಉಪಕರಣಗಳು?
ಸಲಕರಣೆಗಳು ಅಂದರೆ ಟಿಲ್ಲರು ಟಿಲ್ಲರು ಅವೆಲ್ಲ ತಗೋತೀವಿ ಸರ್, ತಗೊಂಡು ಬಳಸ್ಕೊತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಅದೇ ರೀತಿ ಸರ್, ಈಗ ತಾವು ಈ ಬೆಳೆದಂಥ ಬೆಳೆಗಳನ್ನ ಅವು ಇಳುವರಿ ಬರೋ ತನಕ ಅದನ್ನ ಆ ಬೆಳೆಗಳನ್ನ ಕಾಪಾಡ್ಕೊಳ್ಳೋದು ತುಂಬಾ ಪ್ರಮುಖವಾದ ಒಂದು ಸವಾಲಾಗಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ತಾವ್ಯಾವ ರೀತಿ ಈ ಬೆಳೆಗಳ ರಕ್ಷಣೆಯನ್ನು ನಿರ್ವಹಣೆ ಮಾಡ್ತಾ ಇದ್ದೀರಾ ಸರ್?
ಅದೇ ಸರ್, ಕಾಡು ಪ್ರಾಣಿಗಳು ಅಂದರೆ ಸೋಲಾರ್ ಹಾಕೊಂಡಿದ್ದೀನಿ ಸರ್ ಜಮೀನಿಗೆ.
ಹ್ಮ್.
ಕಾಡು ಪ್ರಾಣಿಯಿಂದ ಹಂದಿ ಇವರಿಂದ ರಕ್ಷಣೆ ಮಾಡೋಕೆ ಮಾಮೂಲಿ ಸೋಲಾರ್ ಹಾಕಿದ್ದೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟರೆ ಮಾಮೂಲಿ ಇನ್ನೇನು ಸರ್, ನಾವು ಈಗ ನವಿಲು ಅವು ಬರ್ತಾವೆ ಸರ್.
ಹ್ಮ್.
ನವಿಲೇನಿಲ್ಲ, ಎಷ್ಟು ತಿಂತವೆ ತಿನ್ಕೊ ಹೋಯ್ತವೆ ಅಂದು ಬಿಟ್ಬಿಡ್ತೀವಿ, ನಾವೇನು ಅದು ಇದು ಮಾಡಲ್ಲ.
ಹ್ಮ್.
ಪಕ್ಷಿಗಳೇನೋ ತೊಂದರೆ ಕೊಡಲ್ಲ ಸರ್, ಏನೋ ಒಂದೆರಡು ತಿನ್ಕೋತಾವೆ ಅಷ್ಟೇ.
ಹಾ. ಅಷ್ಟೇ.
ಎಲ್ಲ ಜಮೀನು ತಿಂತವೆ ಸರ್, ನಮ್ಮ ಒಂದು ಒಂದರಲ್ಲೇ ಬರಲ್ವಲ್ಲ, ಎಲ್ಲೆಲ್ಲೂ ಒಂದೆರಡು ತಿನ್ಕೊ ಹೋಯ್ತವ.
ಹಾ.
ಹಂದಿನೇ ಜಾಸ್ತಿ ಇದು ಮಾಡೋದು, ಆದ್ದರಿಂದ ಸೋಲಾರ್ ಹಾಕೊಂಡಿದ್ದೀನಿ ಸರ್ ಅದು.
ಹ್ಮ್. ಅಂದ್ರೆ ಪ್ರಮುಖವಾಗಿ ತಾವು ಬೆಳೆಯಂಥ ಗೆಣಸುಕ್ಕೆ ಆಹಾರ ಆಗಿರೋದ್ರಿಂದ ಅವು ಬರಬಾರ್ದು ಅಂತ ಸೋಲಾರ್ ಫೆನ್ಸಿಂಗ್ ಹಾಕೊಂಡಿದ್ದೀರ.
ಹ್ಞೂ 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 ಹಾಂ ಸರಿ ಸರ್. ಹ್ಞೂ ಹ್ಞೂ ಸರ್.
ಹ್ಮ್ ಹ್ಮ್.
ಈ ಹಕ್ಕಿ ಪಕ್ಷಿಗೆ ಏನಿಲ್ಲ, ಏನೋ ಒಂದೊಂದು ತಿಂತದೆ ಹೋಯ್ತದೆ ಅದಷ್ಟೆ.
ಹಾ. ಹಾ. ಅಂದ್ರೆ ಪ್ರಮುಖವಾಗಿ ಈ ಥರ ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡ್ಕೊಳ್ಳೋದು, ಆ ಬೆಳೆಗಳನ್ನು ಕಾಪಾಡ್ಕೊಳ್ಳೋದೇ ಒಂದು ಕೆಲಸ ಆಗಿರುತ್ತೆ.
ಹ್ಞೂ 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 ಹ್ಞೂ
ಹ್ಮ್ ಹ್ಮ್ ಹ್ಮ್. ಸರ್, ಹಾಗಿದ್ರೆ ಈಗ ತಾವು ಬೆಳೆದಂಥ ಈ ದೀರ್ಘಾವಧಿ ಬೆಳೆಗಳಾಗಿರ್ಬೋದು, ಅದರಲ್ಲಿ ಶುಂಠಿ ಮತ್ತೆ ಬಾಳೆ, ಇವುಗಳ ಆ, ಮಾರುಕಟ್ಟೆ ವ್ಯವಸ್ಥೆ ಆಗಿರ್ಬೋದು, ಅವುಗಳ ಆ, ಯಾವ ರೀತಿ ಎಲ್ಲ ತಾವು ಬೆಲೆಯನ್ನು ನಿಗದಿ ಮಾಡಿ ಮಾರಾಟ ಮಾಡ್ತಾ ಇದ್ದೀರಾ ಸರ್?
ಬೆಲೆ ಅಂತಂದರೆ ಮಾರ್ಕೆಟ್ ರೇಟ್ ಬರ್ತದೆ ಸರ್. ಮೈಸೂರು ರೇಟ್ ಏನಿದೆ ಅದರಲ್ಲಿ ಇಲ್ಲಿ ನಮ್ಮ ಹತ್ರಕ್ಕೆ ಬರ್ತಾರಲ್ಲ, ಅದರಿಂದ ಎರಡು ರೂಪಾಯಿ ಕಡಿಮೆ ಕೊಡ್ತೀವಿ ಸರ್.
ಹ್ಮ್. ಹಾ.
ಟ್ರಾನ್ಸ್ಪೋರ್ಟ್ ಚಾರ್ಜ್ ಬೀಳ್ತದೆ ನಮ್ಮ ಮೈಸೂರಿಗೆ, ಕಮಿಷನ್ನು ಅಲ್ಲಿ ದಲ್ಲಾಳಿ ಎಲ್ಲ ಕಳೆದು ಎರಡು ರೂಪಾಯಿ ಕಡಿಮೆ ಕೊಡ್ತೀನಿ ಸರ್.
ಹೌದು. ಹ್ಮ್.
ಇಲ್ಲಿ ಮಾರ್ಕೆಟ್ ಮೈಸೂರು ಮಾರ್ಕೆಟ್ ಏನಿದೆ ಅದರಿಂದ ಎರಡು ರೂಪಾಯಿ ಕಡಿಮೆ ಕಡಿಮೆ.
ಹ್ಮ್. ಕಡಿಮೆ ಕೊಡ್ತೀರಾ. ಹ್ಮ್ ಹ್ಮ್ ಹ್ಮ್. ಇಲ್ಲಿಗೆ
ಈಗ ಹತ್ತು ಹತ್ತು ರೂಪಾಯಿ ಆದರೆ ಎರಡು ರೂಪಾಯಿ ಎಂಟು ರೂಪಾಯಿ ಆಗ್ತಾನೆ ಸರ್ ಅದು ಹಂಗೆ.
ಹಾ ಹಾ. ಹ್ಮ್.
ಇಪ್ಪತ್ತು ರೂಪಾಯಿ ಆದರೆ ಹದಿನೆಂಟು ರೂಪಾಯಿ ಆಗ್ತಾನೆ ಆ ರೀತಿ.
ಹ್ಮ್ ಹ್ಮ್. ಮತ್ತೆ ಬಾಳೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಪ್ರಸ್ತುತ ಹೇಗಿದೆ ಸರ್ ಬೆಲೆಗಳು?
ಬೆಲೆಗಳು ಶುಂಠಿ ಏನೋ ಕಡಿಮೆ ಸರಿ ಸರಿ, ಹೋದ ವರ್ಷ ರೇಟ್ ಇತ್ತು ಶುಂಠಿ, ಈ ವರ್ಷ ಕಡಿಮೆ.
ಹಾ. ಹ್ಮ್. ಹ್ಮ್.
ಬಾಳೆ ಸ್ವಲ್ಪ ರೇಟ್ ಇದೆ ಸರ್ ಈಗ, ಬಾಳೆನ ಐವತ್ತು ರೂಪಾಯಿ ಇದೆ ಈಗ, ಅದೇನಿಲ್ಲ ಈ ಸರಿ.
ಹ್ಮ್ ಹ್ಮ್. ಹಾ.
ಶುಂಠಿ ಸ್ವಲ್ಪ ಬೆಲೆ ಕಡಿಮೆ ಆಯ್ತು ಈಗ, ನೋಡೋ ಬಂದದೇನು ಈಗ ನೆಕ್ಸ್ಟು
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಬೆಲೆಗಳಲ್ಲಿ ಏರಿಳಿತ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರ್ತದೆ.
ಏನು ಏರಿಳಿತ ಇದೆ ಅದು ಇದ್ದೇ ಇರ್ತದೆ, ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ನಾವು ಮಾರ್ಕೆಟಿಂಗ್.
ಹ್ಮ್ ಹ್ಮ್. ಹೌದು. ಅಂದ್ರೆ ತಮ್ಮ ಹತ್ರಕ್ಕೆ ಬಂದು ಇಲ್ಲಿ ತಗೊಂಡು ಹೋಗೋದ್ರಿಂದ ಟ್ರಾನ್ಸ್ಪೋರ್ಟ್ ಚಾರ್ಜ್ ಉಳಿತಾ ಇದೆ.
ಹ್ಞೂ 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 ಟ್ರಾನ್ಸ್ಪೋರ್ಟ್ ಚಾರ್ಜ್ ಉಳಿಯುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಅದೆಲ್ಲ ಹೇಗೆ ಇಟ್ಟಿರ್ತೀರ ಸರ್ ತಾವು ಸಂಪರ್ಕಗಳು?
ಹ್ಞೂ
ಎಲ್ಲ ಪಕ್ಕದ ರಾಜ್ಯ ಕೇರಳದಿಂದ ಬಂದು ತಗೊಳ್ಳೋದು?
ಹಾಂ, ಕೇಳೋದು ಕಾಂಟ್ಯಾಕ್ಟ್ ಇದೆಯಾ ಸರ್, ಫೋನು ಕಾಂಟ್ಯಾಕ್ಟು ಗಾಡಿಗಳ ಕಾಂಟ್ಯಾಕ್ಟ್ ಇದೆಯಲ್ಲ ಸರ್, ಅದರಿಂದ ಮುಖಾಂತರ ಮಾರಾಟ ಮಾಡ್ತೀನಿ.
ಹ್ಮ್. ಹಾ. ಹ್ಮ್.
ಇಲ್ಲ ಅಂದರೆ ಆರ್ ಎಮ್ ಸಿ ಕಾಂಟ್ಯಾಕ್ಟ್ ಇದೆಯಲ್ಲ ಅಲ್ಲಿಗೆ ಹಾಕ್ತೀನಿ ಸರ್, ಕಾಂಟ್ಯಾಕ್ಟ್ ಮಾಡ್ಕೊಂಡು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿ ಬರ್ನಿಲ್ಲ ಗಾಡಿಗಳು ಜಾಸ್ತಿ ಆಯಿತು ಅಂದರೆ ಇಲ್ಲ ಮಾರ್ಕೆಟ್ಗೆ ಹ್ಯಾಂಡ್ ಪೋಸ್ಟ್ಗೆ ಹಾಕ್ತೀವಿ, ಇಲ್ಲಾಂದರೆ ಮೈಸೂರು ಮಾರ್ಕೆಟ್ಗೆ ಹಾಕ್ತೀವಿ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ ಸರ್ ಅಲ್ಲಿಂದ.
ಹ್ಮ್ ಹ್ಮ್ ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಸರ್, ಆ, ತಮ್ಮ ಕೃಷಿಯ ತೊಡಗಿಸುವಿಕೆಯಿಂದಾಗಿ ವೈಯಕ್ತಿಕ ಆದಾಯ ಆಗಿರ್ಬೋದು, ಆರ್ಥಿಕ ಬೆಳವಣಿಗೆ ಆಗಿರ್ಬೋದು, ಇದರ ಸ್ಥಿತಿಗತಿ ಹೇಗಿದೆ ಸರ್?
ಏನಿಲ್ಲ ಸರ್, ಪರವಾಗಿಲ್ಲ. ಸಾವಯವ ಮಾಡೋದ್ರಿಂದ ನಾವು ಕೆಲಸ ಮಾಡ್ಕೊಳ್ಳೋದ್ರಿಂದ ವ್ಯವಸಾಯದಲ್ಲಿ ನಮ್ಗೆ ಅಷ್ಟು ಕಾಣ್ತಾ ಇಲ್ಲ, ಅಷ್ಟು ಲಾಸು ಅನ್ನೋದೇನು ಕಾಣ್ತಾ ಇಲ್ಲ.
ಹ್ಮ್ ಖರ್ಚು. ಹಾ ಹೌದು.
ಮಾಡೋದ್ರಲ್ಲಿ ಇರೋದು ಏನೋ ಮಾಡಿಬಿಟ್ಟು ಏನೋ ಮಾಡ್ಬಿಟ್ಟು ಮನೇಲಿದ್ದರೆ ಆಗಲ್ಲ ಅದು. ನಾವು ಮಾಡಬೇಕು ನಿಂತ್ಕೊಂಡು ಸಾವಯವ ಬೆಳೆಸ್ ಉಪಯೋಗಿಸ್ಬೇಕು.
ಹ್ಮ್ ಶ್ರಮ ಪಡ್ಬೇಕು. ಹ್ಮ್
ಮಾಮೂಲಿ ಕೆಮಿಕಲ್ಲೇ ಬಳಸಿದ್ರೆ ಅದು ಬರಲ್ಲ, ಭೂಮಿ ಎಲ್ಲ ಬರಡಾಗೋಯ್ತದ, ಬೆಳೆ ಬರಲ್ಲ.
ಹಾ
ಈಗ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಮಾಡ್ತೀವಿ ನೋಡಿ, ಬೆಳೆಗಳು ಚೆನ್ನಾಗಿ ಚೆನ್ನಾಗಿ ಬರ್ತಾಯಿದೆ ನಮ್ಗೆ.
ಹ್ಮ್ ಹ್ಮ್
ನಾವು ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಅವೆಲ್ಲ ಬಳಸ್ತೀವಲ್ಲ, ಅದರಿಂದ ಭೂಮಿ ಏನೂ ಆಗಿಲ್ಲ ನಮ್ಮದು.
ಹ್ಮ್ ಹ್ಮ್ ಉತ್ತಮವಾದ ಆದಾಯ ಕಾಣ್ತಾ ಇದೆ.
ಹ್ಞೂ ನಾವು ರೌಂಡ್ ಅಪ್ ಗಿಂಡಪ್ಪು ಜಾಸ್ತಿ ಕಳೆ ನಸ್ಕ ಹೊಡೆಯಲ್ಲ, ನಾವೇ ಕೀಳ್ತ್ಕೊಳ್ಳೋದು ಆಳಲ್ಲಿ.
ಹ್ಮ್ ಹೌದು.
ಕಳೆ ಕೀಳ್ತೀವಿ, ಅಲ್ಲೇ ಹಾಕ್ತೀವಿ, ಹೊರಗಡೆ ಹಾಕಲ್ಲ, ಅದು ಅಲ್ಲೇ ಹಾಕ್ತೀವಿ, ಗೋಡ ಆಯ್ತದೆ, ಅದು ಗೊಬ್ಬರ ಆಯ್ತದೆ.
ಹ್ಮ್ ಹ್ಮ್ ಅದೇ ಒಂದು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಅಂದ್ರೆ ತಾವು ಹೆಚ್ಚಿನದಾಗಿ ಸಾವಯವ ಕೃಷಿಯನ್ನು ಅವಲಂಬಿಸಿ ಅದರಲ್ಲಿ ಆ ಪ- ಕ್ರಮಗಳ ಮುಖಾಂತರ ಬೇಸಾಯ ಮಾಡ್ತಿರೋದ್ರಿಂದ ಖರ್ಚು ಕಡಿಮೆ ಆಗಿದೆ, ಆದಾಯ ಕೂಡ ನಿರಂತರವಾಗಿ ಬರ್ತಾನೆ ಇದೆ.
ಹ್ಞೂ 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 ಹಾಂ, ಖರ್ಚು ಕಡಿಮೆ ಆಗಿದೆ, ಅದೇ ಅದೇ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಸರ್, ಬರೋದೇ ಜಾಸ್ತಿ.
ಹ್ಮ್ ಹ್ಮ್ ಭೂಮಿ ಫಲವತ್ತತೆಯನ್ನು ಕಳ್ಕೊಂಡಿಲ್ಲ.
ಈಗ ಹಸಿರೆಲೆ ಗೊಬ್ಬರ ಎಷ್ಟು, ಒಂದು ಒಂಬೈನೂರೈವತ್ತು ರೂಪಾಯಿನ ಕೊಟ್ಟು ಒಂದು ಬ್ಯಾಗ್ ಇಪ್ಪತ್ತೈದು ಕೆ ಜಿ ಗೆಸ್ಸಣ್ಣ ಸೆಣಬಿನ ಬೀಜಗ ಕೃಷಿ ಇಲಾಖೆಯಲ್ಲಿ ತಗೊಂಬಂದದ್ದು ಅದನ್ನು.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಒಂದು ಎಕರೆಗೆ ಬಿತ್ತಿ ಅದು ಡಿಶ್ ಹಾಕಿದೆ ಅಷ್ಟೇ, ಅದಕ್ಕೇನು ಖರ್ಚು ಇಲ್ವಲ್ಲ.
ಹ್ಮ್
ಹಸಿರೆಲೆ ಗೊಬ್ಬರ ಈಗ ಒಂದು ಹತ್ತು ಟ್ಯಾಕ್ಟ್ರ್ ಗೊಬ್ಬರ ಹಾಕ್ದಂಗೆ ಆಯಿತು.
ಹ್ಮ್
ಹ್ಞೂ ಬರೀ ಒಂಬೈನೂರು ರೂಪಾಯಿ ಖರ್ಚು ಮಾಡಿದ್ದು ಅಷ್ಟೇ ಅದಕ್ಕೆ ಬೀಜಕ್ಕೆ.
ಹ್ಮ್ ಹ್ಮ್
ಮಾಮೂಲಿ ಒಂದು ಒಂದೂವರೆ ತಿಂಗಳು ನೀರು ಹಾಯಿಸ್ಕೊಂಡು ಒಂದೂವರೆ ತಿಂಗಳು ಹೂವು ಆದಮೇಲೆ ಡಿಶ್ ಹಾಕಿಸ್ತೀಯಲ್ಲ ಗೋಡಾಯಿತು.
ಹ್ಮ್ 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 ಹೌದು.
ಅದರಿಂದ ಉಳ್ ಉಳಿತಾಯ ಆಯ್ತಲ್ಲ ನಮ್ಗೆ, ಸುಮಾರು ದುಡ್ಡು ಉಳಿತಾಯ ಆಯ್ತಲ್ಲ ಗೊಬ್ಬರದ್ದು.
ಹ್ಮ್ ಹ್ಮ್ ಅದ ಅಲ್ಲಿ ಬರ್ಸೋಂಥ ಖರ್ಚುಗಳು ಉಳಿತಾ ಇದೆ.
ಹ್ಞೂ ಹ್ಞೂ ಉಳಿತದೆ.
ಹ್ಮ್ ಹ್ಮ್ ಆದಾಯ ನಿರಂತರವಾಗಿರುತ್ತೆ, ಭೂಮಿ ಫಲವತ್ತತೆ ಚೆನ್ನಾಗಿರುತ್ತೆ, ಬೆಳೆಗಳು ಸರಿಯಾದ ಸಮಯಕ್ಕೆ ಕೈಗೆ ಸಿಗ್ತಾ ಇದೆ.
ಹಾಂ, ಬಲವತ್ತೆ ಹ್ಞೂ ಬೆಳೆಗಳು ಬರ್ತವೆ. ನಾವು ಮಾಡ್ಕೋತೀವಲ್ಲ ಜೊತೆಲಿ, ಅದರಿಂದ ನಾವು ನಮ್ಮ ಮಗ, ನಮ್ಮ ಹೆಂಡ್ತಿ, ನಾನು, ನಾವು ಮೂರು ಜನ ಕೆಲಸ ಮಾಡ್ಕೋತೀವಿ.
ಹೌದು. ಹ್ಮ್ ಹಾ ಲೇಬರ್ ಖರ್ಚು ಉಳಿತಾ ಇದೆ.
ಹಾಂ, ಇನ್ನೊಬ್ಬ ಕಿರಿ ಮಗ ಓದೋಕೆ ಹೋಗ್ತಾನೆ ಮೈಸೂರಿಗೆ, ಅವನು ರಜೆ ಇದ್ದಾಗ ನಮ್ಮ ಜೊತೆಲೆ ಕೆಲಸ ಮಾಡ್ತಾನೆ.
ಹಾ
ಅದರಿಂದ ಒಂದು ಸ್ವಲ್ಪ ಲೇಬರ್ ಖರ್ಚು ಕಮ್ಮಿ ಆಯ್ತದೆ ನಮಗೆ.
ಹ್ಮ್ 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 ಸರ್, ಈಗ ತಾವು ಹೇಳಿದ್ರಿ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದಿರೋದ್ರಿಂದ ಆ, ಬೆಳೆಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಭೂಮಿ ಫಲವತ್ತತೆಯನ್ನ ಉಳಿಸ್ಕೊತಾ ಇದ್ದೀವಿ, ಅದ್ರ ಜೊತೆಗೆ ನಿರಂತರವಾಗಿ ಕೂಡ ಆದಾಯ ಸಿಗ್ತಾ ಇದೆ ಅಂದ್ರೆ ಸರ್, ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಸರ್, ಅಧಿಕ ಇಳುವರಿಯನ್ನ ಪಡಲಿಕ್ಕೆ ಲಾಭದ ಆಸೆಯಿಂದ ರೈತರು ಹ್ಮ್, ರಾಸಾಯನಿಕಗಳ ಮೊರೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ರಾಸಾಯನಿಕಗಳನ್ನು ಹೆಚ್ಚಿನದಾಗಿ ಬಳಸಿ ಕೃಷಿಯನ್ನ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹೌದು.
ಇದರಿಂದ ಭೂಮಿಯ ಫಲವತ್ತತೆಯನ್ನ ಕಳ್ಕೊತಾ ಇದ್ದೀವಿ.
ಹ್ಞೂ
ಈಗಾಗಲೇ ಎಷ್ಟೋ ಎಕರೆಗಳಷ್ಟು ಆ, ರಾಜ್ಯಾದ್ಯಂತ ಆಗಿರ್ಬೋದು, ದೇಶಾದ್ಯಂತ ಆಗಿರ್ಬೋದು, ಭೂಮಿಗಳು ಫಲವತ್ತತೆ ಕಳ್ಕೊತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಮುಂದಿನ ಪೀಳಿಗೆಗೆ ನಾವು ವರ್ಗಾಯಿಸಬೇಕು ಈ ಫಲವತ್ತತೆ ಇರುವಂಥ ಭೂಮಿಯನ್ನ.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ರಾಸಾಯನಿಕ ಕೃಷಿಯನ್ನ ಮಾಡುವಂತ ರೈತರುಗಳಿಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಒಬ್ಬ ಸಾವಯವ ಕೃಷಿಕರಾಗಿ?
ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ತಂದೆಯವರು ಹಂಗೆ ಮಾಡ್ತಿದ್ದು, ಸಾವಯವನೇ ಮಾಡ್ತಿದ್ದು ಅವರು.
ಹ್ಮ್
ಒಂದು ಗೊಬ್ಬರನ ಒಂದು ಔಷಧಿನೂ ಹೊಡಿಸ್ತಿದ್ದಿಲ್ಲ ಅವ್ರು. ನಮ್ಮ ತಂದೆಯವರು ಕೊಟ್ಟಿಗೆ ಗೊಬ್ಬರನೇ ಹಾಕ್ತಿದ್ದು, ನೇಗಿಲಲ್ಲಿ ಉಳುಮೆ ಮಾಡಿಸ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಫುಲ್ ಕೊಟ್ಟಿಗೆ ಗೊಬ್ಬರನೇ, ಯಾವ ಕೆಮಿಕಲ್ಲು ಬಳಸ್ತಿದ್ದಿಲ್ಲ ಅವರು.
ಹ್ಮ್ ಹೌದು.
ಅದನ್ನೇ ಕಂಟಿನ್ಯೂ ಮಾಡ್ಕೊ ಬಂದೀನಿ ಸರ್ ನಾನು. ನಮ್ಮ ತಂದೆಯವ್ರ ಕಡೆಯಿಂದ ನಮಗೆ ಇದಿತ್ತಲ್ಲ, ಅದರಿಂದ ನಾನು ಕಂಟಿನ್ಯೂ ಮಾಡ್ಕೊ ಬಂದೀನಿ ಸರ್ ಸಾವಯವನೇ.
ಹ್ಮ್ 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 ಅಂದ್ರೆ ಸಾವ
ಅದರಿಂದ ಜಾಸ್ತಿ ಖರ್ಚು ಸರ್, ಕೆಮಿಕಲ್ ಬಳಸೋದ್ರಿಂದ ಜಾಸ್ತಿ ಖರ್ಚು. ಇದರಲ್ಲಾದರೆ ನಮಗೆ ಕಡಿಮೆ, ಭೂಮಿನ ಫಲವತ್ತತೆ ಆಯ್ತದ, ಕಡಿಮೆ ಖರ್ಚು.
ಹ್ಮ್ ಹ್ಮ್ ಭೂಮಿ ಫಲವತ್ತತೆ ಕಳ್ಕೊಂಡ್ರೆ ಎಷ್ಟೆಲ್ಲ ಪರಿಣಾಮ ನಾವ್ ಎದುರಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ ಏನೇನೀಗ ನಮ್ಮ ತಂದೆ ಸಾವಯವ ಬೆಳ್ಕೊಂಡು ಕೊಟ್ಟಿದ್ರಿಂದ ಭೂಮಿ ಇನ್ನೂ ಫಲವತ್ತತೆ ನಮ್ಗೆ.
ಹ್ಮ್ ಹೌದು.
ನಾವು ಹಂಗೆ ನಮ್ಮ ಮಕ್ಳಿಗೆ ಕೊಡಬೇಕು ಅಂತ ಫಲವತ್ತತೆಗೆ ಬರಡು ಮಾಡಿ ಕೊಡೋದು ಯಾಕೆ ಮಕ್ಳಿಗೆ ಅಂತ.
ಹಾ, ರೈತರಿಗೂ ಕೂಡ ಆರೋಗ್ಯ ಸಮಸ್ಯೆಗಳು ಎದುರಾಗ್ಬೋದು ಈ ಫಲವತ್ತತೆ ಕಡಿಮೆ ಆದಂಥ ಸಂದರ್ಭದಲ್ಲಿ, ರಾಸಾಯನಿಕಗಳು ಬಳಸುವಂಥ ಸಂದರ್ಭದಲ್ಲಿ ರೈತರಿಗೂ ಕೂಡ ಅವು ಆರೋಗ್ಯ ಸಮಸ್ಯೆಯನ್ನ ಬೀರ್ಬೋದು.
ಹ್ಞೂ ಹಾಂ ಹ್ಞೂ ಹ್ಞೂ ಈ ಕೆಮಿಕಲ್ ಬಳಸೋದ್ರಿಂದ ಜಾಸ್ತಿ ರೋಗ ರುಜಿನಗಳು ಜಾಸ್ತಿ ಸರ್ ಜನಗಳಿಗೆ. ಈಗ ತರಕಾರಿ ಸ್ಪ್ರೇ ಮಾಡ್ತೀವಿ, ಔಷಧಿ ಸ್ಪ್ರೇ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ, ತಿಂತೀವಿ, ಅದು ಗಿಡನೇ ವಿಷ ಆಗೋಯ್ತು ಸರ್.
ಹ್ಮ್ ಹ್ಮ್
ಅದು ಕೆಮಿಕಲ್ ಬಳಸಿದ್ರೆ ಅದು ತಿಂದಾಗ ಮನುಷ್ಯನಿಗೆ ಆರೋಗ್ಯ ಕೆಡುತ್ತೆ ಸರ್, ನಮಗೂ ಕೆಡುತ್ತೆ, ನಾವು ತಿಂತೀವಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರಿಗೆ ಕೊಡಲ್ವಲ್ಲ, ಎಲ್ಲ ಬೆಳೆದಿಲ್ಲ ನಾವು ಮನೆಗೂ ಬಳಸ್ತೀವಿಲ್ಲ, ನಮಗೂ ತೊಂದರೆ ಅಂದ್ಬಿಟ್ಟು ನಾವು ಕೆಮಿಕಲ್ ಜಾಸ್ತಿ ಕಮ್ಮಿ ಮಾಡ್ತೇವೆ ಸರ್, ಜಾಸ್ತಿ ಬಳಸ್ತಿಲ್ಲ ಅದು.
ಹ್ಮ್ ಹೌದು. ಹ್ಮ್ ಕೆಮಿಕಲ್ ಬಳಸಿ ಇರುವಂಥ ಆಹಾರ ಪದಾರ್ಥಗಳಾಗಿರ್ಬೋದು ಅಥವಾ ಬೆಳೆಗಳನ್ನ ನಾವು ಸೇವಿಸಿದಾಗ ರಾಸಾಯನಿಕಗಳೇ ನಮಗೆ ಗೊತ್ತಿಲ್ದಂಗೆ ದೇಹವನ್ನ ಸೇರ್ತಾ ಇದೆ.
ಹ್ಞೂ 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 ಸರ್ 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 ಹ್ಞೂ
ನಮಗೂ ಕೂಡ ಈ ತರ ರೋಗಗಳು ಬಾಧಿಸೋದಕ್ಕೆ ಇದು ಒಂದು ಮಾರ್ಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಅದರಿಂದ ಕ್ಯಾನ್ಸರು ಮತ್ತು ಇದು ನರದೌರ್ಬಲ್ಯ ಎಲ್ಲ ಆಯ್ತದೆ ಸರ್ ಈಗ ಜನಗಳಿಗೆ, ರಕ್ತಹೀನತೆ, ಸುಮಾರು ಕಾಯಿಲೆಗಳು ಅದರಿಂದ ಬರ್ತಾರೆ ಸರ್, ಕೆಮಿಕಲ್ ಬಳಸೋದ್ರಿಂದ ಬರ್ತಿರೋದು, ಅದು ತಿನ್ನೋದ್ರಿಂದ ಆಹಾರ ಬರ್ತಾ ಇರೋದು ಸರ್.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹೌದೌದು. ಹ್ಮ್
ಅದರಿಂದ ನಮಗೆ ಗೊತ್ತಾಯ್ತು ಸರ್, ನಮ್ಮ ತಂದೆ ಈಗ ನೂರು ವರ್ಷ ಆದರೂ ಗಟ್ಟಿಯಾಗ ಅವ್ರ ಅವ್ರು ಯಾಕಂದ್ರೆ ಅವ್ರು ಏನು ಬಳಸ್ತಿದ್ದಿಲ್ಲ ಆಗ, ಸಾವಯವನೇ ಎಲ್ಲ ಬಳಸ್ತಿದ್ದು.
ಹ್ಮ್ ಹಾ, ಸಾವಯವ ಜಾಸ್ತಿ.
ಇನ್ನೂ ಅವರ ನೂರು ವರ್ಷ ಆಗದ ಇನ್ನೂ ಅವ್ರು ನಮ್ಮ ತಂದೆಯವರು.
ಹ್ಮ್ ಹ್ಮ್ ಹೌದು.
ಅವ್ರು ಹೇಳ್ತಾರಲ್ಲ, ನಾವು ಏನು ಬಳಸ್ತಿದ್ದಿಲ್ಲ ಅವರು, ನಾವು ನೋಡ್ತಿದ್ವಲ್ಲ.
ಹ್ಮ್ ಹ್ಮ್ ಅದೇ ಸಾವಯವ ಬಳಸೋದ್ರಿಂದ ರೈತರಿಗೂ ಅನುಕೂಲ, ಬೆಳೆದಂಥ ಬೆಳೆಗೂ ಅನುಕೂಲ, ಭೂಮಿಗೂ ಅನುಕೂಲ.
ಹ್ಞೂ ಹೌದು ಸರ್, ಹೌದು ಸರ್, ಭೂಮಿಗೂ ಅನುಕೂಲ.
ಮೂರು ರೀತಿಯ ಅನುಕೂಲಗಳನ್ನು ಪಡ್ಕೋಬೋದು. ನಾವು ರೈತರು ಕೂಡ ಆರೋಗ್ಯವಾಗಿ ಚೆನ್ನಾಗಿರ್ಬೋದು, ಉತ್ತಮವಾದ ಬೆಳೆಯನ್ನ ಪಡ್ಕೋಬೋದು, ಭೂಮಿಯ ಫಲವತ್ತತೆಯೂ ಚೆನ್ನಾಗಿರುತ್ತೆ.
ಹೌದು ಸರ್,
ನಿಧಾನಗತಿಯಲ್ಲಿ ಬೆಳೆ ಕೈ ಸಿಕ್ಕಿದ್ರು ಉತ್ತಮವಾದಂಥ ಗುಣಮಟ್ಟವುಳ್ಳಂಥ ಪದಾರ್ಥಗಳು ಸಿಗುತ್ತವೆ.
ಹೌದು ಸರ್, ಹೌದು ಸರ್. ಮುಂದೆ ನಮಗೆ ಎಲ್ಪ್ ಆಯ್ತು ಸರ್ ಭೂಮಿ.
ಹೌದು.
ಭೂಮಿನ ಕಳ್ಕೊಂಡಾಗ ನಾವೇನು ಮಾಡೋಕ್ಕಾಗ, ರೈತರು ಅದೇ ಥರ ನಮ್ಗೆ ಆಧಾರ.
ಹ್ಮ್ ಬರಡು ಭೂಮಿಯಾಗಿ ಬಿದ್ದಿರುತ್ತೆ.
ಹ್ಞೂ ಬರಡ ಭೂಮಿ ಆದಮೇಲೆ ನಾವೇನು ಮಾಡೋಕ್ಕಾಗಲ್ವಲ್ಲ ಆಮೇಲೆ.
ಹೌದು ಹೌದು.
ಅದರಿಂದ ಈಗಲಿಂದ ಉಳಿಸ್ಕೋಬೇಕು ನಾವು, ಸಾವಯವ ಬಳಸ್ಕೊಂಡು ಭೂಮಿನೇ ಫಲವತ್ತತೆ ಉಳಿಸ್ಕೋಬೇಕು ಅಂತ ನನ್ನ ಅನಿಸಿಕೆ ಸರ್.
ಹ್ಮ್ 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 ಬಹಳ ಉಪಯುಕ್ತ ಮಾಹಿತಿಯನ್ನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಹಂಚ್ಕೊಳ್ತಾ ಬರ್ತಾ ಇದೆ ಸರ್. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಕೃಷಿಕರಿಗೆ ಆಗಿರ್ಬೋದು ಸರ್, ತಾವೇನು ಸಲಹೆ ಅಥವಾ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ನಾನೇನು ಸಲಹೆ ಕೊಡ್ತೀನಿ ಅಂತಂದರೆ, ಮಾಮೂಲಿ ಜಾಸ್ತಿ ಕೆಮಿಕಲ್ ಬಳಸಬೇಡಿ, ಸಾವಯವ ಬಳಸಿ, ಕೊಟ್ಟಿಗೆ ಗೊಬ್ಬರ ಬಳಸಿ, ಹಸಿರೆಲೆ ಗೊಬ್ಬರ ಬಳಸಿ, ಕೃಷಿ ಇಲಾಖೆಯಲ್ಲಿ ಗೊಬ್ಬರಗಳಿದೆ ಅವು ಬಳಸ್ಕೊಳ್ಳಿ, ಔಷಧಿಗಳು ಬಳಸ್ಕೊಳ್ಳಿ, ಕೃಷಿ ಇಲಾಖೆವ ಕೆಮಿಕಲ್ ಬಳಸಬೇಡಿ ಅಂತ ಹೇಳ್ತೀನಿ ಸರ್ ನಾನು ಕೊನೆಯದಾಗಿ.
ಹ್ಮ್ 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 ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಈ ಕೃಷಿನಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇರೋಂಥ ಅನುಭವ ಆಗಿರ್ಬೋದು, ಪ್ರಸ್ತುತ ತಾವು ಬೆಳೀತಾ ಇರೋಂಥ ಮಿಶ್ರ ಬೆಳೆಗಳಲ್ಲಿ ಅಲ್ಪಾವಧಿ ಬೆಳೆಗಳಾದಂಥ ತರಕಾರಿ ಬೆಳೆಗಳನ್ನ ಬೆಳೆಯೋದಾಗಿರ್ಬೋದು, ಅದರ ನಿರ್ವಹಣೆ ಆಗಿರ್ಬೋದು, ಜೊತೆಗೆ ವಾಣಿಜ್ಯ ಬೆಳೆಗಳಾದಂಥ ಶುಂಠಿ ಮತ್ತೆ ಬಾಳೆಗಳನ್ನ ಯಾವ ರೀತಿ ಎಲ್ಲ ಬೆಳೀತಾ ಇದ್ದಾರೆ, ಅದರ ನಿರ್ವಹಣೆ ಹೇಗಾಗ್ತಾ ಇದೆ, ಅದರ ಖರ್ಚು ವೆಚ್ಚಗಳ ನಿರ್ವಹಣೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ವ್ಯವಸಾಯ ಪದ್ಧತಿ ಕ್ರಮಗಳಾಗಿರ್ಬೋದು, ಜೊತೆಗೆ ಪ್ರಸ್ತುತ ತಾವು ಸಾವಯವ ಕೃಷಿಯನ್ನು ಹೆಚ್ಚಿನದಾಗಿ ಮಾಡ್ತಿರೋದ್ರಿಂದ ಇದರಲ್ಲಿ ತಮ್ಮ ಇಳುವರಿಗಳು ಹೇಗೆ ಸಿಗ್ತಾ ಇದೆ, ಇದರಲ್ಲಿ ತಾವು ಯಾವ ರೀತಿಯಲ್ಲಿ ಆದಾಯವನ್ನು ಕಂಡುಕೊಂಡಿದ್ದೀರ ಅನ್ನೋದು ಕುರಿತಾಗಿರ್ಬೋದು, ಒಟ್ಟಾರೆಯಾಗಿ ಸಮಗ್ರ ಕೃಷಿಯಲ್ಲಿ ಸಾವಯವ ಪದ್ಧತಿಯ ಪ್ರಾಮುಖ್ಯತೆ ಕುರಿತು ತಮ್ಮ ಕೃಷಿ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ತಮ್ಮ ಅನುಭವದ ಮುಖಾಂತರ ನಮ್ಮ ತಾಲೂಕಿನ ಕೃಷಿಕರಿಗೆ ಒಂದಷ್ಟು ಉಪಯುಕ್ತ ಮಾಹಿತಿಯನ್ನು ತಾವು ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಮಚ್ಚರೆ ಗ್ರಾಮದ ಮಿಶ್ರ ಬೆಳೆಗಾರರಾದಂಥ ಶ್ರೀಯುತ ನಾಗೇಗೌಡರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ರೈತರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.